ನಿಮ್ಮ ಕ್ವಾಲಿಟಿ ವರ್ಕ್ ಅವ್ರಿಗೆ ಸಿಕ್ತು ಅಂದರೆ ಅಟ್ಲೀಸ್ಟ್ ನಮಗೆ ಫೋನ್ ಮಾಡಿ, ಸರ್ ಅದೊಂದು ಶಾರ್ಟ್ ಫಿಲಮ್ ಚೆನ್ನಾಗಿತ್ತು ಅಂತ ಯಾರು ಕೇಳಿದ್ರೆ ನಾವು ರೆಫರ್ ಮಾಡ್ತೀವಿ. ಸೊ ಅಗೇನ್ ಅಲ್ಲಿರೋರ್ಗೂ ಹೆಲ್ಪ್ ಆಗಲಿ ಅಂತ ಇದನ್ನು ಸೈಡ್ಗೆ ಇಟ್ಕೊಂಡಿದ್ದೀವಿ. ಹೇಳಿ ಸರ್.
ಈಗ ಲೀಗ್ಯಾಲಿಟೀಸ್ Sensor ಆಗಿರೋದು ಮಾತ್ರ ನೀವು ತಗೋತೀರಾ?
Yes sir. ಸರ್, ಸೆನ್ಸರ್ ಇಲ್ಲದೆ ಇರೋದು ಹಾಕ್ಬೋದು, ಸೆನ್ಸರ್ ಇಲ್ಲದೆ ಇರೋದು ಹಾಕ್ಬೋದು. For your kind information, censor board ಎರಡು ಥರ ಸೆನ್ಸರ್ ಮಾಡುತ್ತೆ. ಒಂದು ಸಿನಿಮಾ ಥಿಯೇಟ್ರಿಕಲ್ ಪರ್ಪಸ್ ಓನ್ಲಿ, ಆಮೇಲೆ TV purpose only.
ಹೌದು,
So censor board ನಾವು ಸೆನ್ಸರ್ ಇಲ್ಲದೆ ಇರೋದು ಹಾಕ್ಬೋದು, ಬಟ್ ಏನಂದರೆ ಅದರಲ್ಲಿ ಮಾನದಂಡ ಅಂತ ಒಂದು ಇರ್ತದೆ, ಅದನ್ನು ಬಿಟ್ಟು ಹಾಕೋಕ್ಕಾಗಲ್ಲ. ಒಂದು ಫ್ರೇಮು ನಮ್ಮ ಮನೇಲೇ ನಾವು ಫ್ಯಾಮಿಲಿಲಿ ಕೂತ್ಕೊಂಡು ನೋಡ್ತಾ ಇರ್ತೀವಿ, ಅಲ್ಲಿ ಒಂದು ಎ ಇಲ್ಲ 8+, 2+ ಅಂತ ಹಾಕಿಲ್ಲ ಅಂತಂದರೆ ಮಕ್ಕಳುಗಳು ನೋಡ್ತಾ ಇರ್ತಾರೆ ಹಿಂಗೆ.
ಕರೆಕ್ಟ್.
ಸೊ ಅದಕ್ಕೆ ಮುಂಚೆ ಏನು ಮಾಡ್ತೀವಿ, ಯಾವ ಏಜ್ ಕ್ಯಾಟಗರಿಗೆ ಇದು ಸೂಟ್ ಆಗುತ್ತೆ ಅಂತ ಅದು ಹಾಕ್ಬಿಟ್ಟೆ ಹಾಕ್ತೀವಿ. 18+ ಅಂದರೆ 18+ಏ ಇರುತ್ತೆ ಅಷ್ಟೇ, ಅಲ್ಲಿ ನಮಗೇನು ಇದಿಲ್ಲ, ಸೆನ್ಸರ್ಸ್ ಏನು ಪ್ರಾಬ್ಲಮ್ ಇಲ್ಲ.
Let's say ನಾವು ಬೇರೆ ಯಾವುದೋ ಲ್ಯಾಂಗ್ವೇಜಲ್ಲಿ ಪ್ರೊಡಕ್ಷನ್ ಮಾಡಿರ್ತೀವಿ, ಅದನ್ನ ಡಬ್ ಮಾಡಿ ಕನ್ನಡಕ್ಕೆ ಕೊಟ್ಟರು ನೀವು ತಗೋತೀವಿ?
ಸರ್, ಬೇರೆ ಲ್ಯಾಂಗ್ವೇಜೇ ಹಾಕಿ ಸಿನಿಬಜಾರಿಗೆ.
ಓಕೆ, ಕರೆಕ್ಟ್, ಗೊತ್ತಾಯ್ತು.
ನಮ್ಮಲ್ಲಿ ಆಲ್ ಲ್ಯಾಂಗ್ವೇಜ್ ಸಿನಿಮಾ ಈಗಾಗಲೇ ಮಾತುಕತೆ ನಡೀತಾ ಇದೆ. ಆಫ್ರಿಕನ್ ಝೂಲು ಲ್ಯಾಂಗ್ವೇಜ್ ಸಿನಿಮಾ ಹಾಕ್ತಾ ಇದ್ದೀನಿ, ಕೀನಿಯರ್ ಹಾಕ್ತೀನಿ, ಕೊಡಗು ಸರ್, ಒಂದು ಕೊಂಕಣಿ, ಕೊಡಗು, ತುಳು ಬಿಡಿ, ಅದೊಂದು ಮೇಲೆ ಇದು ಇದಾಗಿದೆ.
ಓಕೆ.
ಇದೇನು ಮಾಡ್ತೀರಾ, ಕೂರ್ಗಿ ಸಬ್ಜೆಕ್ಟು ಅವರು ಸಿನಿಮಾ ಮಾಡಲ್ಲ, ಅವರು ಮಾಡ್ತಾರೆ, ಅವ್ರ ಮನೇಲಿ ನೋಡ್ಕೊಳ್ಳಿ, ಪ್ಯಾನಲ್ ಕೊಡೋಣ. ಪ್ಯಾನಲ್ ಕೊಡೋದು ದೊಡ್ಡ ವಿಷಯ ಅಲ್ವೇ ಅಲ್ಲ. ಸೊ ಈ ಥರ ವರ್ಲ್ಡಲ್ಲಿ ಯಾವ ಲ್ಯಾಂಗ್ವೇಜಸ್ ಬಂದರೂ ನಾವು ಹಾಕ್ತೀವಿ ಸರ್. ಇದನ್ನು ಬರೀ ಕನ್ನಡಕ್ಕೋಸ್ಕರ ನಾನು ಸೀಮಿತ ಮಾಡಿಲ್ಲ, it's all world platform. ಯಾವ ಲ್ಯಾಂಗ್ವೇಜ್ ಸಿನಿಮಾ ಬೇಕಾದ್ರೂ ಹಾಕ್ಬೋದು. ನಿಮ್ಮ ಲ್ಯಾಂಗ್ವೇಜ್ನ ಈಗ ಬೀರ್ಬಲ್ ಅಂತ ಸಿನಿಮಾ ತುಳುವಲ್ಲಿ ಡಬ್ ಆಗಿದೆ, ಅದನ್ನು ಹಾಕ್ತೀನಿ, ನೋಡಲಿ. ನಮ್ಮ ಭಾಷೆ ಏನಿಷ್ಟ ನಾವು ನೋಡ್ತೀವಿ ಸರ್, ಅದರಿಂದ ದುಡ್ಡು ಬಂದರೆ ತಾನೇ ಪ್ರೊಡ್ಯೂಸರ್ಗೆ ಹೋಗುತ್ತೆ. ಎಲ್ಲ ಲ್ಯಾಂಗ್ವೇಜಸಲ್ಲೂ ರೆಡಿ ಇದ್ದೀವಿ. ಅಂದರೆ ಯಾವ ಲ್ಯಾಂಗ್ವೇಜಾರು ಹಾಕಿ, ನೀವು 5 ಲ್ಯಾಂಗ್ವೇಜ್ ಮಾಡ್ತೀರಾ, 5 ಲ್ಯಾಂಗ್ವೇಜ್ ಪ್ಯಾನಲಲ್ಲಿ ಹಾಕ್ತೀನಿ. ತಮಿಳು, ತೆಲುಗು, ಹಿಂದಿ ಎಲ್ಲ ಹಾಕ್ತೀವಿ. ಈಗ ಮೊನ್ನೆ ಬಂದಿದ್ದ ಲೇಟೆಸ್ಟ್ ಇನ್ಫಾರ್ಮೇಷನ್ನು, ತಮಿಳ್ನಾಡಲ್ಲಿ ಕನ್ನಡ ಡಬ್ ಆಗಿರೋದಾಗಲಿ, ಹಿಂದಿ ಡಬ್ ಆಗಿರೋದಾಗಲಿ, ತೆಲುಗು ಡಬ್ ಆಗಿರೋದಾಗಲಿ ಹಾಕೋದು ಬೇಡ ಅಂತ ಮಾತುಕತೆ ನಡೀತಾ ಇದೆ. ಯಾಕೆ ಅಂದರೆ ಅವ್ರ ಹತ್ರ ಆಲ್ರೆಡಿ 1000 ಸಿನಿಮಾಗಳಿದೆ, ಥಿಯೇಟ್ರ್ಗಳಿಗೆ ಸಿನಿಮಾಗಳು ಇದು 1000 ಇರಬೇಕಾದ್ರೆ ಬೇರೆದು ಯಾಕೆ ಹಾಕಬೇಕು? ಅವ್ನು ಎಸ್ ಅಂತ ಲಾಕ್ ಆದರೆ ತೆಲುಗುಲೂ ಸ್ಟಾಪ್ ಆಗುತ್ತೆ, ಹಿಂದಿಲೂ ಸ್ಟಾಪ್ ಆಗುತ್ತೆ. ನೀವು ಏನು ಮಾಡ್ತಾ ಇದ್ದೀರಾ, ಎಲ್ಲ ಲ್ಯಾಂಗ್ವೇಜ್ಗೂ ಡಬ್ ಮಾಡಿ ರೆಡಿ ಇಟ್ಕೊಂಡಿದ್ದೀರಾ, TV ಪಾಲಾಗತ್ತೆ ಅಷ್ಟೆ.
ಇವತ್ತು ಒಂದು ಸ್ಯಾಟಲೈಟ್ಗೆ ಒಂದು ನಾರ್ತ್ ಇಂಡಿಯನ್ ರೈಟ್ಸ್ ಅಂತ ಹೇಳ್ಬಿಟ್ಟು ಬರೀ ಹಿಂದಿ ಬರ್ಕೊಡಲ್ಲ ನಾವು, ನಾರ್ತ್ ಆ್ಯಂಡ್ ಆಲ್ ಲ್ಯಾಂಗ್ವೇಜಸ್ ಅಂತ ಬರೀತೀವಿ, ಸೌತ್ ಇಂಡಿಯನ್ ಬಿಟ್ಟು. ಎಲ್ಲಿ ನೋಡ್ತಾ ಇದೆ ಸಿನಿಮಾ? ಭೋಜ್ಪುರಿ, ಹರಿಯಾಣ್ವಿ, ರಾಜಸ್ಥಾನಿ, ಎಲ್ಲಿ ಎಷ್ಟು ಲ್ಯಾಂಗ್ವೇಜಸ್ ಇದೆ, ಎಲ್ಲಿ ನೋಡ್ತಾ ಇದೆ ಸರ್? ನೀವೇ ಯೋಚನೆ ಮಾಡಿ, 50,000ದಿಂದ 1 ಲಕ್ಷ ರೂಪಾಯಿ ನಾನು ಯೂಟ್ಯೂಬ್ಗೆ ಹಾಕತ್ತೀನಿ ಅಂತ ನಿಮಗೆ ಕೊಟ್ಟರೆ 2,500 ಯೂಟ್ಯೂಬ್ ಚಾನಲ್ಸ್ಗಳು ಕೊಡ್ಬೋದು. 2,500 ಯೂಟ್ಯೂಬ್ ಚಾನಲ್ಸ್ ಇಂಟು 1 ಲಕ್ಷ ಎಷ್ಟಾಯ್ತು ಸರ್? ಹೊಸ ಸಿನಿಮಾ ಬರೀ ನಾವು ಸಿನಿಮಾ ಮಾಡಿ ಯೂಟ್ಯೂಬ್ಗೆ ಮಾರ್ಬಿಡ್ಬೋದು. ತಗೊಳ್ಳಿ 1-1 ಲಕ್ಷ, ಅಯ್ಯೋ 10-10 ಸಾವಿರ ರೂಪಾಯಿಗೆ ಮಾರ್ಬಿಡಿ, ಮುಗೀತು. ಇಷ್ಟೇ. ಯಾವತ್ತು ಸಿನಿಮಾ ಕ್ವಾಲಿಟಿ ಅದು ಇದು ಇದು ಕಳ್ಕೊಳ್ಳಲ್ಲ. ಬಟ್ ನಾವೇನಂದ್ರೆ ಯಾರೋ ದಬ್ಬಾಳಿಕೆ ಅಂತ ಅನ್ಕೋತೀವಿ, ನಾವು ಆಚೆನೇ ಬರಲ್ವಲ್ಲ, ಔಟ್ ಆಫ್ the ಬಾಕ್ಸೇ ಬರಲ್ಲ. ಒಳಗೆ ಕೂತ್ಕೊಂಡು ಬಾವಿ ಕಪ್ಪೆ ಥರ ಯೋಚನೆ ಮಾಡೋದು ಆಗೋದೇ ಇಲ್ಲ. ಇವತ್ತು ಏನು ಮಾರ್ಕೆಟು ಅನ್ನೋದನ್ನು ಪ್ಲ್ಯಾನ್ ಮಾಡಿಕೊಂಡ್ರೆ ಆಟೋಮೆಟಿಕಲಿ ಇದಾಗುತ್ತೆ. ಮೇನ್ ಇರೋದು ಒಬ್ಬ ಡೈರೆಕ್ಟರ್ ಆಗಲಿ ಕ್ರಿಯೇಟರ್ ಆಗಲಿ ಅವ್ರಿಗಿರೋದು ಮೇನ್ ಉದ್ದೇಶ ಏನಂದ್ರೆ ಹೆಂಗೆ ರೀಚ್ ಆಗ್ತೀನಿ, ಏನು ಮಾಡ್ಬೋದು ಅಂತ ಅಷ್ಟೇ. ಎಲ್ಲರೂ ಒಂದೇ ಥರ ಒಂದು ಒಳ್ಳೆ ಕತೆ, ನಿಮ್ಮ ಮೆಂಟಾಲಿಟಿಯಲ್ಲಿ ಏನು ಸಿನಿಮಾ ಮಾಡಬೇಕು ಅಂತಿದ್ರೆ ನೀವು ಮಾಡ್ತೀರಾ ಅಲ್ವಾ? ಅವ್ರ ಮನಸ್ಸಲ್ಲಿ ಏನಿರುತ್ತೆ ಅವ್ರ ಐಡಿಯಾ ಮಾಡ್ತಾರೆ. But not everyone is a good screenplay, good making. ಇವತ್ತು ನೀವು ಎಲ್ಲಾನು ರೆಡಿಯಾಗಿರ್ತೀರ. ಪ್ರೊಡ್ಯೂಸರು ಏ ಇವತ್ತೆಲ್ಲ ದುಡ್ಡು ಬರಲಿಲ್ಲ ಕಣ, 10 ಲಕ್ಷ ಕೊಡೋ ಜಾಗದಲ್ಲಿ ಒಂದು ಕೊಟ್ಟಾನೆ, ಇವತ್ತೊಂದಿನ ಮಾಡ್ಬಿಡು ಶೂಟಿಂಗ್ನ ಅಂದರೆ ಎಲ್ಲ ತಿರ್ಗಾ ಅವ್ನ ಅಡ್ಜಸ್ಟ್ಮೆಂಟ್ಗೆ ಹೋಗ್ತೀವಿ. ಮಾಡಬಾರ್ದು. ಒಂದು ಏನಿದೆ ಆ ಬಜೆಟ್ನ ಕ್ಲೀನಾಗಿ ಇಟ್ಕೊಂಡು ಮುಗಿಸಿದ್ರೆ ಎಲ್ಲನೂ ಕ್ಲೀನಾಗಿ ಆಗುತ್ತೆ. ಒಂದು ಮೇನ್ ಅಷ್ಟೇ, ನಾವು ಹೇಳಿದ್ನಲ್ಲ ಆಗಲೇ, ನಾವು ಸರ್ವೈವಲ್ಗೋಸ್ಕರ ನಾವು ಬರೀ ಬದುಕಂಗಿದ್ರೆ ಫಿಲಮ್ ಇಂಡಸ್ಟ್ರಿಲಿ ಬದುಕಬಾರ್ದು ಸರ್. ನಮಗೆ ಬೇರೆ ಆ ಡೆಪ್ತ್ ಯಾವ ಮೂಲೆಗೆ ತಳ್ತಾರೆ ಅಂದರೆ ಅಲ್ಲಿ ನಾವು ಎದ್ದೇಳಕ್ಕೂ ಆಗಲ್ಲ, ಆ ಥರ ಆಗ್ಬಿಡ್ತೀವಿ. ಯಾಕಂದರೆ ಸರ್ವೈಲೆನ್ಸ್ ಅಲ್ಲ ಇದು, ಇದು ಹೋರಾಟ. ಇಲ್ಲಿ ನನ್ನ ಹೆಂಡತಿ ಮಕ್ಕಳಿದ್ದಾರೆ, ಅವ್ರಿಗೆ ನಾನು ಇವತ್ತು ದುಡ್ದಿಲ್ಲ ಅಂದರೆ, ಇವತ್ತು ಪ್ರೊಡ್ಯೂಸರ್ ದುಡ್ಡು ಕೊಟ್ಟಿಲ್ಲ ಅಂದರೆ ಊಟ ಇಲ್ಲ ಅಂತ ಏನಕ್ಕೆ ಸರ್ ಅಷ್ಟು ಕಷ್ಟಪಡಬೇಕು? ಯಾಕೆ ಬೇಕಿದು? ಬೇರೆ ದಾರಿನೇ ಇಲ್ವಾ? ಬದುಕೋಕ್ಕಾಗೋದೇ ಇಲ್ವಾ? ಆದರೂ ಬಂಡು ಮನಸ್ಸು ನಮಗೆ, ನಾವು ಇಲ್ಲೇ ಇದ್ದೀವಿ, ಏನಾದ್ರು ದಬಾಕಣ ಅಂತ. ಹಿಂಗಿದ್ದಾಗ ಒಂದು ಸ್ವಲ್ಪ ಔಟ್ ಆಫ್ the box ಯೋಚನೆ ಮಾಡಿ, ಒಬ್ಬರಲ್ಲ ಒಬ್ರಿಗೆ ಸಪೋರ್ಟ್ ಆಗುತ್ತೆ. ಇಲ್ಲಿರೋ ಕೂತಿರೋರಿಗೆ ಒಂದು ನಾರ್ಮಲ್ ಲಾಜಿಕ್ ಹೇಳ್ತೀನಿ, 10-10 ಸಾವಿರ ರೂಪಾಯಿ ಹಾಕಿರೋ ನಿಮ್ಮ ಈ ಒಂದು ವಿಜಯ ಫಿಲ್ಮ್ ಇನ್ಸ್ಟಿಟ್ಯೂಟ್ ಪ್ರೆಸೆಂಟ್ಸ್ ಅಂತಾನೆ ಒಳ್ಳೆ ಸಿನಿಮಾ ಮಾಡ್ಬೋದು. ಎಲ್ಲರಿಗೂ ಕೆಲಸ ಇದೆ, ಎಲ್ಲರಿಗೂ ಕೆಲಸ ಆಗುತ್ತೆ. Simple logic. ಆದರೆ 10-10 ಸಾವಿರನೂ ನಾವು ಯೋಚನೆ ಮಾಡ್ತೀವಿ. ಬಟ್ ಒಂದು ನನ್ನ ವಿಶಸ್ಸು ಎಲ್ಲ ಸೇರಿ ಆ ಇನ್ಸ್ಟಿಟ್ಯೂಟಿಂದಾನೇ ಒಂದು ಒಳ್ಳೆ ಸಿನಿಮಾ ಮಾಡಿ, ಮೇಕಿಂಗ್ ಚೆನ್ನಾಗಿ ಮಾಡಿ, ಎಲ್ಲ ಒಂದು ಬ್ರಿಲಿಯನ್ಸಿ ಐಡಿಯಾಲಜಿ ಇರೋರು ಇದ್ದೀರಿ, ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡಿ, ಏನಾಗುತ್ತೆ ಅನ್ನೋದು ನಿಮ್ಮ ಕಣ್ಣೆದುರುಗಡೆನೇ ಕಾಣಿಸುತ್ತೆ. ಬಟ್ ಸಿನಿಮಾ ಯಾವ ರೀತಿ ಮಾಡ್ತೀವಿ, ಒಂದು ನಾನು ಈ ಇಂಡಸ್ಟ್ರಿಗೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಸಿನಿಮಾ ಮಾಡಬೇಕಾಗಿರೋ ಜೋಶು ಕಂಪ್ಲೀಟ್ ಆಗೋಷ್ಟ್ರಲ್ಲಿ ಎಲ್ಲ ಉಡಿಸು. ಪ್ರೊಡ್ಯೂಸರ್ಗೆ ಸರ್ ಡೈರೆಕ್ಟ್ ರಿಲೀಸ್ ಸರ್ ಅಂದ್ರೆ ಅಯ್ಯೋ ಎಲ್ಲೋ ಅಂತ ಗೊತ್ತಿಲ್ಲ ಅಂತಾರೆ. ಈ ಲೆವೆಲ್ಗೆ ಅಂದರೆ ಸಿನಿಮಾ ಕಂಪ್ಲೀಟ್ ಮಾಡೋಕ್ಕಿಂತ ಮುಂಚೆನೇ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟಿರ್ತಾರೆ. ಇನ್ನು ಯಾವನ್ ರಿಲೀಸ್ ಮಾಡ್ತಾನೆ, ಎಲ್ಲಿ ಸಿನಿಮಾ ಆಚೆ ಬರುತ್ತೆ, ಇದೇ ಆಗೋದು. ಅದಕ್ಕೆ ಫಸ್ಟ್ ಒಂದು ಕ್ಲೀನಾಗಿ ಒಂದು ಹೆಂಗೆ ಸ್ಕ್ರಿಪ್ಟ್ ಮಾಡ್ತೀವಿ, ಒಂದು ನಾನು ಯಾವಾಗ ರಿಲೀಸ್ ಮಾಡಬೇಕು ಅನ್ನೋದು ಪ್ಲ್ಯಾನ್ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಫ್ಲೋ ಚಾರ್ಟು ನೀಟಾಗಿ ರೆಡಿ ಆದರೆ ಕಂಪ್ಲೀಟ್ ಆಗುತ್ತೆ ಅದು ಮ್ಯಾಟ್ರು.
ಫ್ಲೋ ಚಾರ್ಟ್ ರೆಡಿ ಇರಬೇಕು.
ಆ ಥರ ಮಾಡ್ಕೊಳ್ಳೋದ್ರಿಂದ ಮುಂದೆ ನಮ್ಮ ಲೈಫಲ್ಲೂ ಏನೇನು ಗೋಲ್ ಸೆಟ್ ಮಾಡ್ಕೋಬೇಕು ಅನ್ನೋದು ಈಸಿ ಆಗುತ್ತೆ. ಸಾಕಷ್ಟು ಎಷ್ಟೊಂದು ಜನ ಕನ್ಫ್ಯೂಷನ್ಸ್ ಇರುತ್ತೆ, what we are doing and ಏನಕ್ಕಿದ್ದೀವಿ ಅಂತ ಎಲ್ಲ ರೆಡಿ ಮಾಡ್ಕೋಬೋದು ಸರ್. ಎಲ್ಲ ನಮ್ಮ ಕೈಯಲ್ಲೇ ಇದೆ. ಇವತ್ತು CINEBAZZAR ಅಂತ ಇದೊಂದು ಆ್ಯಪ್ ಮಾಡಬೇಕು ಅಂತಂದರೆ ನನ್ನ ಜೋಬಲ್ಲಿ ಸೀರಿಯಸ್ ಆಗಿ ಹೇಳಬೇಕು ಅಂದ್ರೆ 42 ರೂಪಾಯಿ ಇತ್ತು ಸರ್. ನನಗೆ ಗೊತ್ತಿಲ್ಲ, 42 ರುಪೀಸ್ ಇದೆ. ನಾನು ಆನ್ಲೈನ್ ಪ್ರಮೋಟರು, ಪ್ರಮೋಷನ್ಸ್ ಮಾಡ್ತಾಯಿದ್ದೆ. ಒಂದು ಸಿನಿಮಾಗೆ 20,000 ರೂಪಾಯಿ ತೊಗೊತಾ ಇದ್ದೆ. ನಾನು ಬಿಡೋವರೆಗೂ 4 ವರ್ಷದ ಹಿಂದೆ ಬಿಟ್ಟಿದ್ದು. ಅಂದರೆ ಇನ್ನೂ ನಮ್ಗೆ ಆ ಫೋರ್ಸ್ ಇದೆ ಮಾಡೋದು, ಬಟ್ ಬೇಡ ಅಂತ ಬಿಟ್ಟಿದ್ದು ಅಷ್ಟೇ. ಯಾರಿಗಾರು 20,000 ರೂಪಾಯಿಗೆ ಪ್ರಮೋಷನ್ ಮಾಡ್ತೀನಿ ಅಂದರೆ ಅವ್ನು ಯಾರೋ ಇನ್ನೊಬ್ಬ ಬಂದ 3.5 ಲಕ್ಷ ಕೊಟ್ಬಿಟ್ಟು ಅವನು ಇವನೇನೇ 20,000 ಹೇಳ್ತಾವನೆ, ಒಂದು ಸೈಡಿಗೆ ತಳ್ಳು ಅನ್ನೋರು. ಕೆಲಸ ಎಲ್ಲಿದೆ ಅದು ನೋಡ್ತಾ ಇರಲಿಲ್ಲ. ಬಟ್ 150 ಸಿನಿಮಾ ನಾನು ಏನಾರು ಹೆಸ್ರು ಹೇಳಕ್ಕೆ ಬಂದರೆ ಅವನು ಅದೇ ಹೇಳಿದ್ನಲ್ಲಯ್ಯ ಅಂತ. ಸೊ ಇದೆಲ್ಲ ನೋಡಿ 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 ನಮಗೂ ಸಾಕಾಗಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಕೂತ್ಕೊಂಡೆ, ಏನು ಮಾಡ್ಬೋದು ಅಂತ. ಮನ್ಸಿದ್ರೆ ಮಾರ್ಗ ಅನ್ನೋ ಥರ ಟ್ರೈ ಮಾಡಿದೆ. ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಕೇಳಿದೆ, ಸರ್ ಫ್ರೆಂಡ್ಸ್ಗಳಿಗೆಲ್ಲರಿಗೂ, ಎಲ್ಲರೂ ನನ್ನ ಮಕ್ಕಳ ಬೆನ್ಸಿಟ್ಟಿದ್ದೀರಾ, ಆಡಿ ಇಟ್ಟಿದ್ದೀರಾ, ಒಂದು ಇನ್ವೆಸ್ಟ್ಮೆಂಟ್ ಪಾರ್ಟ್ ಅಂತ ಕೊಡ್ರೋ, ಏನೋ ಒಂದು ಮಾಡಬೇಕು ಅಂತ ಹೊರಟಿದ್ದೀನಿ ಅಂತ. ಈ ನಿನ್ನೆ ತಾನೇ ಮನೆ ತಗೊಂಡೆ ಮಗ, EMI ಕಟ್ಟಬೇಕು. ಅಜ್ಜಿ. ಇನ್ನೊಬ್ಬ, ಅಯ್ಯೋ ನೀನು 2 ದಿನದ ಮುಂಚೆ ಹೇಳಿದರೆ ಬೇರೆ ಕಡೆ ಎಲ್ಲ ಕೊಟ್ಬಿಟ್ಟೆ. ಆಹಾ, ಎಲ್ಲ ಥರನೂ ನೋಡಿದೆ ಸರ್. ಕೊನೆಗೆ ನನ್ನ ಫ್ರೆಂಡ್ ಒಬ್ಬರು, ಇಷ್ಟೆಲ್ಲ ಕಷ್ಟಪಡ್ತಾರೆ ನಾನು ನೋಡ್ತಾ ಇದ್ದೀನಿ, ಅದೇನು ಮಾಡ್ತೀರಾ ಮಾಡ್ರಿ ಅಂತ ರೆಕರಿಂಗ್ ಡೆಪಾಸಿಟಲ್ಲಿ ಇಟ್ಟಿದ್ದು 15 ಲಕ್ಷ ರೂಪಾಯಿ ಹಿಂಗೆ ಟಕ್ಕಂತ ಟ್ರಾನ್ಸ್ಫರ್ ಮಾಡು. ಅಲ್ಲಿಂದ ಶುರು ಆಯಿತು ಸರ್ ಜರ್ನಿ. 15 ಲಕ್ಷ ರೂಪಾಯಿಂದ ಹೆಂಗೆ ಟರ್ನ್ ಓವರ್ ಮಾಡ್ತಾ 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 ಇವತ್ತವರೆಗೂ ಒಂದು 40-42ವರೆಗೂ ಬಂದಿದೆ. ನಾನು ತಲೆನೂ ಕೆಡ್ಸ್ಕೊಂಡಿಲ್ಲ. ಒಂದು ಮಾಡಬೇಕು ಅಂತ ಇರೋ ಡ್ರೀಮು ಈ ಲೆವೆಲ್ಗೆ ಬಂದು ಕೂತಿದೆ. 177 ಕಂಟ್ರೀಸ್ ಅಂದರೆ ಯಾರಾದರೂ ಅಷ್ಟೇ ತಿರುಗಿ ನೋಡಬೇಕು, ಹೌದಾ ಅಂತ. ಈ ಟೆಕ್ನಿಕಲ್ ಆಸ್ಪೆಕ್ಟ್ಸ್ಗಳೆಲ್ಲರಿಗೂ ಗೊತ್ತಾಗಬೇಕು ಅಂತಂದರೆ ನಾವು ಕನ್ನಡಿಗರು, ನಾವು ಮಾಡಿದ್ದೀವಿ ಅಂತಂದರೆ ಫಸ್ಟ್ ಆ ಕನ್ನಡಿಗನ ಅಲ್ಲಿರೋ ಅಂತಾರೆ. ಆಗಿರೋದೇ ಇದು ನಮ್ಮಲ್ಲಿ ದುರಸ್ಥಿತಿ ಅದೇ. ನಾವು ಮಾಡ್ತಿದ್ದೀವಿ ಅಂದರೆ ಗೌರ್ಮೆಂಟು ಸಪೋರ್ಟ್ ಮಾಡಲ್ಲ. ನೀಟಾಗಿ ಒಂದು Cine Bazaar next level private limited ಅಂತ ಕಂಪ್ನಿ ಮಾಡಿ MCಯಲ್ಲಿ ರಿಜಿಸ್ಟರ್ ಆಗಿದೆ. ನಾನೊಂದು ಪ್ರೊಪ್ರೈಟರ್ಶಿಪ್ ಅಲ್ಲ, ಕಂಪನಿ. ಏನೇ ಆದ್ರೂ ಕಂಪ್ನಿ ಥ್ರೂ ಇಂದ ಹೋಗುತ್ತೆ. ಕಂಪ್ನಿ ಸೆಕ್ರೆಟ್ರಿ ಇದ್ದಾರೆ, ಕಂಪ್ನಿ ಅಕೌಂಟೆಂಟ್ ಇದ್ದಾರೆ. ಯಾವ ಲೆಕ್ಕ ಆದರೂ ಪಿನ್ ಟು ಪಿನ್ ಲೆಕ್ಕ ಬರುತ್ತೆ. ಕಂಪ್ನಿನ ಹಂಗೆ ಮುಚ್ಕೊಂಡು ಓಡೋಗಂಗಿಲ್ಲ, ಯಾಕಂದರೆ ಅದಕ್ಕೂ ಮಾನದಂಡ ಇದೆ. ಸೊ ನಾವು ಯಾವುದೇ ಕಾರಣಕ್ಕೂ ಯಾರಿಗೂ 1 ರೂಪಾಯಿ ಮೋಸ ಮಾಡೋ ಥರ ಮಾಡ್ಕೊಂಡಿಲ್ಲ.
ಇನ್ಕ್ಲೂಡಿಂಗ್ ನಮ್ಮ ಏನು ಲೋಗೋ ಇದೆ, ಲೋಗೋ ಡಿಸೈನ್ ಮಾಡಿ ಇದನ್ನು ಟ್ರೇಡ್ ಮಾರ್ಕು ಮಾಡಿಸ್ಬಿಟ್ಟಿದ್ದೀನಿ. 38,000 ರೂಪಾಯಿ ಆಯಿತು ಟ್ರೇಡ್ ಮಾರ್ಕ್ ಮಾಡ್ಸೋಕ್ಕೆ. ಇದು ಏನು ಮಾಡಿಸ್ಬೇಕು ಅನ್ನೋದು ಒಂದು ಉದ್ದೇಶ ಇರೋದು. ಮಾಡಿಸಿದ್ರೆ ಈ ಕಂಪ್ನಿ ಅನ್ನೋದು ಈ ನಾಳೆ ದಿನ ಯಾರೂ ಎತ್ಕೋಬಾರ್ದು, ಇದು ನಾನೇ ಉಳಿಸ್ಬೇಕು ಅಂತ ಆ ಥರ ಯೋಚನೆ ಮಾಡೋರು ಕಂಪ್ನಿ ಮುಚ್ಚೋ ಥರ ಯೋಚನೆನ ಮಾಡೋದೇ ಇಲ್ಲ ಸರ್. ಸೊ ಹಿಂಗೆ ಒಂದು ಸಿನಿಮಾಗೆ ಒಂದು ವ್ಯವಸ್ಥೆ ಬೇಕು, ಥಿಯೇಟರು ಡಿಜಿಟಲಾಗಿ ಬರಬೇಕು. ಡಿಜಿಟಲಾಗಿ ಬಂದರೂ 4 ಸಿನಿಮಾ ಬಂದರೆ ಚೆನ್ನಾಗಿರೋದು ಮಾಡಿದ್ರೆ ರೀಚ್ ಆಗಬೇಕು ಅನ್ನೋದಕ್ಕೋಸ್ಕರ ಮಾಡಿದ್ವಿ. ಇವತ್ತು ನಿಮಗೆ ಥಿಯೇಟ್ರಿಗೆ ಬರಬೇಕು ಅಂತಂದರೆ ಸಿನಿಮಾ ಮಾಡೋಕೆ 1 ಕೋಟಿ, ಖರ್ಚು ಮಾಡೋಕೆ 50 ಲಕ್ಷ ಅಂತ ಇಟ್ಕೊಂಡಿರ್ತೀರ. 50ರಲ್ಲಿ 40 ಮನೆಗೆ ಇಟ್ಕೊಳ್ಳಿ, 10 ಲಕ್ಷ ಖರ್ಚು ಮಾಡಿಬಿಟ್ಟು ಡಿಜಿಟಲ್ ಎವಲ್ಯೂಷನಲ್ಲಿ ಬಂದು ನೋಡಿ, ಪ್ರಯತ್ನ ಮಾಡಿ, ಯೂಸ್ ಆಗುತ್ತಾ ಇಲ್ವೋ ಅಂತ. ಯೂಸ್ ಆಗುತ್ತಾ ಇಲ್ವೋ ಅಂತ ನೀವು ಟ್ರೈ ಮಾಡಿದ್ರೆ ಗೊತ್ತಾಗೋದು. ಆಗತ್ತಾ ಅಂತ ಕೂತ್ಕೊಂಡ್ರೆ ಏನೂ ಆಗಲ್ಲ ಸರ್. ಇವತ್ತು ಇದೊಂದು ವ್ಯವಸ್ಥೆ ಮಾಡಿದ್ದೀವಿ. ಆಲ್ರೆಡಿ ಒಂದು 3-4 ಸಿನಿಮಾ ಬಂದಿದೆ ನಮ್ಮ ಇದರಲ್ಲಿ ಮಾಡ್ತಾಯಿದ್ದೀವಿ. ಬಟ್ ಅದೇ ಸಿನಿಮಾ ಮಾಡೋ ಕಂಪ್ಲೀಟ್ ಆಗೋವರೆಗೂ ಇರೋ ಜೋಶು ಕಂಪ್ಲೀಟ್ ಆದಮೇಲೆ ಇರಲ್ಲ ಅನ್ನೋದಕ್ಕೆ ಇದು ಒಂದೇ ಕಾರಣ. ಅಡ್ವರ್ಟೈಸ್ಮೆಂಟ್ಗೆ 1 ರೂಪಾಯಿ ಇರಲ್ಲ ಸರ್. ಮೊನ್ನೆ ತಾನೇ ಒಬ್ಬರು ಬಂದರು, ಸರ್ ಇದನ್ನು ಹೆಂಗೋ ಮಾಡಿಬಿಡಿ ಸರ್, ಪ್ರಮೋಷ್ನಲ್ TV ನೀವು ನೋಡ್ಕೊಳ್ಳಿ, ನಾನು ಸೋಷಿಯಲ್ ಮೀಡಿಯಾ ನೋಡ್ಕೋತೀನಿ. ಯಾಕಂದ್ರೆ ಸೋಷಿಯಲ್ ಮೀಡಿಯಲ್ಲಿ ಸ್ಟ್ರಾಂಗ್ ಆಗಿದ್ದೀನಿ, ನನಗೆ ಗೊತ್ತು ಹೆಂಗೆ ಮಾಡಬೇಕು ಅಂತ. ಅದಕ್ಕೆ ಬಜೆಟ್ ಏನಿದೆ ಅದನ್ನು ಇನ್ನೂ ಚೆನ್ನಾಗಿ ಮಾಡ್ತೀನಿ, ನಾನು ಮಾಡ್ಕೋತೀನಿ. ಒಂದು ಯೂಟ್ಯೂಬಲ್ಲಿ ನೀವು ಯಾವ ಆ್ಯಡ್ ಹಾಕಿದ್ರು, ಇದು ಯಾವುದು ಪ್ರೋಗ್ರಾಮ್ ಹಾಕಿದ್ರು ನಮ್ಮ ಅಡ್ವರ್ಟೈಸ್ಮೆಂಟ್ ಬರಬೇಕು. ಫೇಸ್ಬುಕ್ಕಲ್ಲಿ ಹಿಂಗೆ ಸ್ಕ್ರಾಲ್ ಮಾಡಿದ್ರೆ ಸ್ಪಾನ್ಸರ್ಡ್ ಅಂತ ಬರಬೇಕು. ನಾನು ಎಲ್ಲ ಮಾಡ್ಕೋತೀನಿ. ಸೋಷಿಯಲ್ ಮೀಡಿಯಾ ನನ್ನ ಜವಾಬ್ದಾರಿ ಸಿನಿಮಾದು. ಅಟ್ಲೀಸ್ಟು ನಿಮ್ಮ ಕಡೆಯಿಂದ ಏನಿದೆ, ಹೋರ್ಡಿಂಗ್ ಆಗ್ತಾಯಿದ್ವಾ? ಇಲ್ಲ. ಈಗ ಪೋಸ್ಟ್ ಅಂಟಿಸ್ತಾ ಇದೀವಾ? ಈಗ ಎಲ್ಲೋ ಒಂದು ಕಡೆ DR ಅಂಟಿಸ್ತೀವಿ. ಪೋಸ್ಟ್ 6 ಶೀಟ್ರು 8 ಶೀಟ್ರು ನೋಡಲೇ ಇಲ್ಲ ನಾನು. ಸೊ ಈ ಥರದ್ದೆಲ್ಲ ಆಗಿದೆ, ಒಂಥರ ಚೇಂಜಸ್ ಆಗಿದೆ. ಏನು ಮಾಡ್ತೀರಾ ಹಂಗಾದ್ರೆ? ನಿಮ್ಮ ಪ್ರಾಡಕ್ಟ್ಗೆ ನಿಮ್ಗೆ 70% ನಾವು ಪೇ ಮಾಡ್ತೀವಿ ಅಂತಂದರೆ ನಿಮ್ಮಿಂದ ಏನು ಯೂಸ್ ಆಗುತ್ತೆ? ಟಿಕೆಟ್ ಬಂದರೆ ತಾನೇ, 25 ರೂಪಾಯಿ ಖರ್ಚು ಟಿಕೆಟ್ ಹರಿದ್ರೆ ತಾನೇ ನಿಮ್ಗೆ 17 ರೂಪಾಯಿ ಬರುತ್ತೆ. ಹಿಂಗೆ ಮಾಡ್ತೀರಾ? ಸಿನಿಮಾ ರೆಡಿ ಇದೆ ಕೊಟ್ಬಿಟ್ರೆ ಏನು ಮಾಡ್ಕೋತೀರಾ ಅಂದರೆ ಅದನ್ನು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ಬೇಕು ಗೊತ್ತಿಲ್ಲ. ಯಾಕಂದರೆ ಥಿಯೇಟರ್ ಸೆಟಪ್ಪು ಡಿಜಿಟಲ್ ಥಿಯೇಟರ್ ಅಂತ ಮಾಡ್ಕೊಂಡಿದ್ದೀವಿ ಇವಾಗ ಅಷ್ಟೇ. ಇದಕ್ಕೆ ನಾವೇನಾದರೂ ಮಾಡಬೇಕು ಅಂತಂದರೆ ಈಗ ಒಂದು ಎವರೆಸ್ಟ್ ಅಂತ ಒಂದು ಕಂಪ್ನಿ ಬಂದೋಯ್ತು. ಆ ಕಂಪ್ನಿಯವ್ರು ಹೆಂಗೆ ಅಂತಂದರೆ ಸಿನಿಮಾಗೆ ನೀವು ಮಾಡಿದ್ದೀರಾ ತಗೊಂಬನ್ನಿ ಅಂತ ಹೇಳ್ಬಿಟ್ಟು ಅದಕ್ಕೊಂದು ದುಡ್ಡು ಕೊಟ್ಟು ಅವರೇ ಥಿಯೇಟರ್ ಸೆಟಪ್ ಮಾಡ್ಕೊಂಡು ಇಟ್ಕೊಂಡಿದ್ರು. 6 ತಿಂಗಳು ಸರ್ ವಾಚ್ ಔಟ್, ಎಲ್ಲೋಯ್ತು ಗೊತ್ತಿಲ್ಲ, ಕಂಪ್ನಿ ಏನಾಯಿತು ಗೊತ್ತಿಲ್ಲ. ದುಡ್ಡಿದೆ ತಾನೇ, ಸಿನಿಮಾ ಇಂಡಸ್ಟ್ರಿಯಲ್ಲಿ ದುಡ್ಡಿದೆ ತಾನೇ, ಮತ್ತು ಕಂಪ್ನಿ ಯಾಕೆ ಮುಚ್ಚೋಯ್ತು ಏನು ಯಾರಿಗೂ ಗೊತ್ತಿಲ್ಲ. ಸೊ ಈ ಥರ ಆಗೋಗುತ್ತೆ. ನಮ್ಗೆ ಏನಿದೆ ಸಿನಿಮಾ ಅಂತ ಇದೆ, ನಾವು ಆ ಸಿನಿಮಾ ಮೇಲೆ ಕಾನ್ಸಂಟ್ರೇಷನ್ ಇಟ್ಟು ಒಳ್ಳೆ ಸಿನಿಮಾ ಮಾಡಿ. ನಾನು ಹೇಳಿದ್ನಲ್ಲ ಸರ್, ಇಲ್ಲಿರೋ ರೂಮಲ್ಲಿರೋರೇ ಎಲ್ಲರೂ ಒಂದು ಪ್ಲ್ಯಾನ್ ಮಾಡಿಕೊಂಡ್ರೆ ಬರೀ ಒಂದು 20-25 ಲಕ್ಷಕ್ಕೆ ಎಕ್ಸಲೆಂಟ್ ಸಿನಿಮಾ ಮಾಡ್ತೀರಾ. ಅದು ಎಲ್ಲರ ಥಾಟ್ಸು ಸೇರಿ. ಅದಕ್ಕೆ ನಾವು ಏನು ಮಾಡ್ತೀವಿ, ಅವ್ರೇನು ಮಾಡ್ತಾರೆ ಅದು ಬಿಟ್ಬಿಡೋಣ ಸರ್. ನಮ್ದು ಏನಿದೆ ಒಗ್ಗಟ್ಟಲ್ಲಿ ಬಲ ಇದೆ, ಅದನ್ನೇನೋ ಒಂದು ಟ್ರೈ ಮಾಡಿ ಅದರಿಂದ ದುಡ್ಡಾಯಿತು ಅಂದರೆ ವರ್ಷಕ್ಕೆ ಒಂದೊಂದು ಸಿನಿಮಾ ಇದರಿಂದನೇ ಮಾಡಿ, ಪರ್ಸ್ನಲಾಗಿ ಬಂದಿರೋ ಪ್ರಾಫಿಟಲ್ಲಿ ಎಲ್ಲರೂ ಅವ್ರವ್ರು ಇದು ಮಾಡ್ಕೊಳ್ಳಿ, ಸಿಂಪಲ್.
ಈಗ ಲೆಟ್ಸ್ ನಾವು ಒಂದು ಸಿನಿಮಾ ನಿಮ್ಗೆ ಕೊಡ್ತೀವಿ, ನಾವು ಅದನ್ನ ಅಡ್ವರ್ಟೈಸ್ ಮಾಡಬೇಕಾದ್ರೆ ಎಕ್ಸ್ಕ್ಲೂಸಿವ್ಲಿ ಆನ್ CineBazzar ಅಂತ ನಾವು ನಿಮ್ಮ ಬ್ರ್ಯಾಂಡ್ನ ಪ್ರಮೋಟ್ ಮಾಡ್ತೀವಿ. So what is the benefit?
Exactly sir, ಇದೇ ಕ್ವಶನ್ ನಾನು ವಾಪಸ್ ಕೇಳ್ತೀನಿ. ನಮ್ಗೆ ಆಡಿಯೋ ಕಂಪ್ನಿದು ಪೋಸ್ಟರ್ ಹಾಕ್ಸ್ತಾ ಇದ್ರಿ, ಲಹರಿ ಆನಂದ್ ಆಡಿಯೋ ಅಂತೆಲ್ಲ ಹಾಕ್ತಾ ಇದ್ರಲ್ಲ, ಅಲ್ಲಿ ಬಂದು ನೋಡಲಿ ಅಂತ ಹಾಕ್ತಾ ಇದ್ದೀರಾ ನಿಮ್ಮ ಸಿನಿಮಾನ, ಇಲ್ಲ ಅವರಿಂದ ಏನಾದ್ರು ಪ್ರಾಫಿಟ್ ಇದೆಯಾ ಅಂತ ಯೋಚನೆ ಮಾಡ್ತಿದ್ರ?
It's mutual.
ಇಲ್ಲೂ ಅದೇ ಸರ್, ಇಲ್ಲೂ ಅದೇ. See, when we point out the finger like this, other three will be pointing towards us.
Correct, exactly,
ಇದು point ಏನು ಅಂದರೆ, ನಮ್ಮ ಕಂಪ್ನಿನ ನೀವು ಬೆಳೆಸ್ತಾ ಇದ್ದೀರಲ್ಲ, we are building team together.
correct.
ಇಲ್ಲಿ ನಿಮ್ದು ಒಳ್ಳೆ ಸಿನಿಮಾ ಇತ್ತು ಅಂದರೆ ಸಿನಿಬಜಾರ್ಗೆ ಹೆಸರು ಬರುತ್ತೆ. ನಿಮ್ಮ ಸಿನಿಮಾನೇ ಚೆನ್ನಾಗಿಲ್ಲ ಅಂದರೆ ಅಲ್ಲೊಂದು ಸಿನಿಮಾ ಬಜಾರಲ್ಲಿ ಹಾಕಿದೆ, ನಮ್ಗೆ ಎಂಥ ಸಿನಿಮಾ ಆಗ್ದ ಅಂತ ನಮಗೆ ವಾಪಸ್ ಬೀಳುತ್ತೆ. ಈ ಮಾನದಂಡ ಯಾರು ಕೊಡೋಣ? ಸೊ
ವಿಷಯ ಏನಂತ ಹೇಳಿದ್ರೆ, ಸಿ, ನಮ್ದು ಒಂದು ಸಿನಿಮಾ ಒಂದು ಸರ್ಟನ್ ಪೀರಿಯಡ್ ಓಡುತ್ತೆ, but then so many people would have install ನಿಮ್ಮ ಸಿನಿಮಾ ಸಿನಿ ಆ್ಯಪ್ ಅನ್ನ, CineBazzar ಆ್ಯಪ್ ಅನ್ನ ಎಷ್ಟೋ ಜನ ಇನ್ಸ್ಟಾಲ್ ಮಾಡಿರ್ತಾರೆ. ಸೊ ನಿಮಗೆ ಒಂದಷ್ಟು ಸಬ್ಸ್ಕ್ರೈಬರ್ಸ್ ಕೊಟ್ಟಾಗ ಆಯ್ತಲ್ವಾ?
ಎಕ್ಸಾಕ್ಟ್ಲಿ ಸರ್, ನೀವು ಇಟ್ಟಿಗೆ ಮಾತಾಡ್ತಾ ಇದ್ದೀರಾ, ಒಂದು ಇಟ್ಟಿಗೆ, you are one ಇಟ್ಟಿಗೆ.
ಎಕ್ಸಾಕ್ಟ್.
ಆದರೆ ಈ ಇಟ್ಟಿಗೆಗಳು ಸೇರಿದ್ರೆ ಬಿಲ್ಡಿಂಗ್ ಆಗೋದು. ಸೊ ಅದೇ ಥರ ನಾವೇನು ಮಾಡ್ತಾಯಿದ್ದೀವಿ, ಈ CineBazzar ಅಂತ ಬಿಲ್ಡಿಂಗ್ನ ಸ್ಟ್ರಕ್ಚರ್ ರೆಡಿ ಮಾಡಿದ್ದೀವಿ, ಎಲ್ಲ ಇಟ್ಟಿಗೆಗಳು ಹುಡುಕ್ತಾ ಇದ್ದೀವಿ ಅಷ್ಟೇ. ಈ ಇಟ್ಟಿಗೆಗಳು ಸೇರಿದಾಗಲೇ ಅದೊಂದು ಬಿಲ್ಡಿಂಗ್ ಆಗೋದು. ಸೊ ಇಲ್ಲಿ ಒಬ್ಬೊಬ್ರು ನಾನು ಇಟ್ಟಿಗೆ ನಾನೇ ಕಲ್ಲು ಕೂತ್ಕೋಬೇಕು, ನಾನು ಜಲ್ಲಿ ನಾನೇ ಕಲ್ಲು ಬೀಳಬೇಕು, ನಾನೇ ಸಿಮೆಂಟ್ ಬೀಳಬೇಕು ಅಂದರೆ ಬಿಲ್ಡಿಂಗು ಆಗಲ್ಲ, ಏನೂ ಆಗಲ್ಲ. This is what the mentality we have. We have to change this to the positive matter. ಇದು ಎಲ್ಲ ಏನಾಗುತ್ತೆ, ನಿಮ್ಮಿಂದ ನಿಮ್ಮ ಸಿನಿಮಾ ಚೆನ್ನಾಗಿ ಓಡ್ತಾನೆ 70% ಬರ್ತಾ ಇದೆ ಅಲ್ವಾ, 70 ನಾನೇ ಕೊಡಬೇಕು, ನಂದು ತಾನೇ ಪ್ಯಾನಲ್ಲು. ಸೊ ವಿಷಯ ಇದೆ. ಸೊ ಇಲ್ಲಿ mutual understanding, mutual constant will grow together. ಇವತ್ತು ನಿಮ್ಮಲ್ಲಿ ಒಂದು ಪೋಸ್ಟಲ್ಲಿ ಸಿನಿ ಬಜಾರಲ್ಲಿ ನೋಡಿ ಅಂತ ಆಗ್ತಾ ಇದ್ದೀರಾ ಅಂದರೆ ನೀವು ಡೈವರ್ಟ್ ಮಾಡ್ತಾ ಇದ್ದೀರಾ, ನಾನು ಸಿನಿ ಬಜಾರಲ್ಲಿ ಇದೆ ನನ್ನ ಸಿನಿಮಾ ಅಂತ. ಥಿಯೇಟ್ರ್ ಹಾಕಿ, ಸಂತೋಷ್ ಥಿಯೇಟ್ರಿಗೆ ಒಂದು ಪ್ರಿಂಟ್ ಹಾಕ್ಸಿ, ವೀರೇಶ್ ಥಿಯೇಟ್ರಿಗೆ ಒಂದು ಪ್ರಿಂಟ್ ಹಾಕ್ಸಿ ನೋಡೋಣ.
ಆ ಬಜೆಟ್ ಇಲ್ಲದೆ ಇರುತ್ತಾರೆ.
ಅದನ್ನೇ ಹೇಳೋದು. ಒಂದು ನಾವು ಒಂದ್ಸಲಿ ಪ್ಲ್ಯಾನ್ ಹಾಕೊಂಡ್ವಿ ಅಂದರೆ we should plan it in such a way. ಇವತ್ತು ನಾನು ಹೇಳ್ತಿದ್ದೀನಲ್ಲ, ಒಂದು ನಿಮ್ಮ ನೆಚ್ಚಿನ ಸಿನಿಮಾ ಥಿಯೇಟ್ರಲ್ಲಿ ಅಂತಂದರೆ ಸುತ್ತ ಇಲ್ಲಿ ನವರಂಗ್ ಥಿಯೇಟ್ರ್ ಪಕ್ಕದಲ್ಲಿದೆ, ಇನ್ನು ನಂದಿನಿ ಥಿಯೇಟ್ರು ಅದು ಎಲ್ಲ ಇದೆ. ಯಾವ ಥಿಯೇಟ್ರಲ್ಲಿ ಹೋಗಿ ನೋಡ್ತೀರಾ? ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಅಲ್ಲಿವರೆಗೂ ಹೋಗ್ತೀರಾ, ಯಾವ್ದು ಐತಾ ಇಲ್ವಾ ಅಂತ?
ಅದೇ 20 ರೂಪಾಯಿ ಇಲ್ಲೇ ಉಂಟು.
So we are building a empire sir.
one
ಇಲ್ಲಿ ಕನ್ನಡ ಇಂಡಸ್ಟ್ರಿಯಿಂದ ಸ್ಟಾರ್ಟ್ ಮಾಡ್ತಾ ಇದೀವಿ, ಬೇರೆ ಇಂಡಸ್ಟ್ರಿ ಇದಾಗ್ತೀವಿ. If touch wood ಒಳ್ಳೆ ಒಂದು ವ್ಯವಸ್ಥೆಯಲ್ಲಿ CineBazzar ಗ್ರೋ ಆಯಿತು ಅಂದರೆ ಸಿನಿ ಬಜಾರಲ್ಲಿ ಒಳ್ಳೆ ಟ್ಯಾಲೆಂಟ್ಗಳನ್ನ ಹುಡ್ಕೋಣ. ಯಾರ್ಯಾರು ತುಂಬ ವರ್ಷಗಳಿಂದ ಇನ್ನೂ ಅಸೋಸಿಯೇಟ್ಸ್ ಆಗಿದ್ದಾರೆ. ಯಾಕಂತಂದ್ರೆ ಒಂದು ಅದೇ ಹೇಳಿದ್ನಲ್ಲ, ಸುಮ್ಮನಿಲ್ಲ ಅವರು, ಅನಿವಾರ್ಯತೆಯಿಂದ ಸುಮ್ಮನಿದ್ದಾರೆ. ನನ್ನ ಫ್ಯಾಮಿಲಿ ಇದೆ, ನನ್ನ ಕಷ್ಟ ಇದೆ, ಬೇಡ ನಾನು ಟ್ರೈ ಮಾಡೋದು ಬೇಡ, ಆಮೇಲೆ ಅಲ್ಲೇ ನಿಂತೋಯ್ತೀನಿ, ಒಂದು ಸಿನಿಮಾ ಮಾಡೋಕೆ ಒಂದು ವರ್ಷ ವೇಸ್ಟ್ ಮಾಡಬೇಕು, ಇನ್ನು 10 ಜನದ ಜೊತೆ ಸಿನಿಮಾ ಮಾಡ್ಕೋಬೋದು, ಇದೆಲ್ಲ ಇರುತ್ತೆ. ಸೊ ಅಂಥ ಟ್ಯಾಲೆಂಟ್ಸು, ಒಳ್ಳೊಳ್ಳೆ ಟ್ಯಾಲೆಂಟ್ಸ್ ಇಟ್ಕೊಂಡು, ಇಂಟೆಲೆಕ್ಚುಯಲ್ಸ್ ಇಟ್ಕೊಂಡು ಸಿನಿಮಾ ಮಾಡೋಣ. ತಮಿಳೇ ಮಾಡೋಣ, ತೆಲುಗು ಮಾಡೋಣ. ನಮ್ಗೇನಾದ್ರು ಭಾಷೆದು ಇದೆಯಾ ಸರ್?
ಇಂಡಿಯಾ ಅಂದಮೇಲೆ ನಮ್ಮದೇ ಎಲ್ಲ ಭಾಷೆ, 29 ಮೇಜರ್ ಲ್ಯಾಂಗ್ವೇಜ್ ಇದೆ, 28 ನಮ್ಮದೇನೆ. ಬೆಂಗಾಲಿ ಸಿನಿಮಾ ಬೆಂಗಳೂರಲ್ಲಿ ಮಾಡಬೇಡ ಅಂತ ಹೇಳಿದಾರೆ ಸರ್? ನಿಮ್ಗೆ ಯಾರೋ ಹೇಳ್ತಾರ, ಫಿಲಮ್ ಚೇಂಬರಿಂದ ಹೇಳ್ತಾರ ಬೆಂಗಾಲಿ ಸಿನಿಮಾ ನೀನು ಯಾಕೋ ಮಾಡಿದೆ ಅಂತ.
CBFC.
ಇಲ್ಲಿದ್ದು ಇಂಗ್ಲೀಷ್ ಪಿಕ್ಚರ್ ಮಾಡ್ಬೋದು ಸರ್ ನಾವು, ಮಾಡೋಣ, ಮಾಡ್ತಲ್ವೇ? ಆ ನಮ್ಮ ಧರ್ಮ, ನಮ್ಮ ಶಂಕರ್ನಾಗಣ್ಣನ ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಭಾಷೆನೇ ಗೊತ್ತಿಲ್ಲ, ಹಿಂದಿ ಅಣ್ಣ ಅಂದರೆ ಐಸಾ ಬೋಲ್ ಐಸಾ ಬೋಲ್ ಹಿಂಗೆ ಇಟ್ಕೊಂಡು ಅವ್ರ ಹತ್ರನೂ ಕೆಲಸ ತಗೋರು. ಒಂದು ಎತ್ತಿನ ಗಾಡಿ ಇಟ್ಕೊಂಬಿಟ್ಟು ಕ್ರೇನಾಗಿ ಯೂಸ್ ಮಾಡ್ಕೊಂಡ್ರು. ಅಂಡರ್ ವಾಟರ್ ಕ್ಯಾಮ್ರಲ್ಲಿ ಫಸ್ಟ್ ಟೈಮ್ ಅವರೇ ಇಂಟ್ರೊಡ್ಯೂಸ್ ಮಾಡಿದ್ದು. ಎಷ್ಟು ವಿಷಯಗಳು ಅಯ್ಯಪ್ಪ, ಒಂಥರ ಪ್ರಪಂಚ. ಯಾವತ್ತೂ ಅಷ್ಟೇ, ದೀಪ ಯಾವಾಗ ಬೆಳಗುತ್ತೆ ಜಲ್ದಿ ಆರೋಗುತ್ತೆ ಅನ್ನೋಕೆ ಇದೊಂದು ಸಾಕ್ಷಿ. ಅವ್ರು ಇದು ಬಿಟ್ಟಿದ್ರೆ ಇವು ಒಂಥರ ಡಿಫ್ರೆಂಟ್ ಆಗ್ತಾಯಿತ್ತು. ಬಟ್ ಏನಂದರೆ ಅವರ ಒಂದು ಒಳ್ಳೆತನಗಳು ಅದು ಇದು ಎಲ್ಲ ನಮ್ಮಲ್ಲಿ ಸೇರಿಕೊಂಡು ನಾವು ಒಂಥರ ಡೆವಲಪ್ ಆಗಿದ್ದೀವಿ. ಸೊ ನಮಗೇನಿಲ್ಲ ಸರ್, ಇವತ್ತಲ್ಲ ಇನ್ನೂ ಒಂದು 100 ವರ್ಷ ಆದರೂ ಶಂಕರಣ್ಣನ ನೆನ್ಸ್ಕೊಂಡೇ ನೆನ್ಸ್ಕೊಂತೀವಿ. ಅದು ನಾವು ಪ್ರತಿಯೊಬ್ಬರು ಆಗಬೇಕಾಗಿರೋದಷ್ಟೇ, ಇನ್ನೇನಿಲ್ಲ. ನಾವು ಏನು ಬಂದ್ವಿ, ಏನು ಮಾಡಿದ್ವಿ, ಏನು ದಬಾಕಿದ್ವಿ, ಎಷ್ಟು ಕೋಟಿ ಐತೆ, ಕೊನೆಗೆ ಮೈ ಮೇಲಿರೋ ಬಟ್ಟೆನೂ ಇರಲ್ಲ, ಮಾಂಸ ಖಂಡನೂ ಇರಲ್ಲ, ಮೂಳೆನೂ ಇರಲ್ಲ. ಬಟ್ ಆ ಹೆಸರು ಅಂತ ತಾನೇ, ಅದೊಂದು ಒಳ್ಳೆ ಹೆಸರನ್ನ ಮಾಡೋಣ ಅನ್ನೋದು ಒಂದೇ ಉದ್ದೇಶ. ಅದಕ್ಕೋಸ್ಕರ ಈಗ ಒಂದು ಏನೇ ಆದರೂ ಡೆವಲಪ್ಮೆಂಟ್ಸ್ಗಳು ಮಾಡ್ಕೊಂಬರ್ತಾ ಇದ್ದೀನಿ ನಾನು. ಫಸ್ಟ್ kannadamedia.com ಅಂತ ಮಾಡಿದ್ದೆ 10 ವರ್ಷದ ಹಿಂದೆ. ಈ kannadamedia.com ಏನು ಅಂದರೆ, ಯಾರು ಡೈರೆಕ್ಟರು, ಏನು ದಬಾಕವ್ರೆ, ಎಷ್ಟು ವರ್ಷದಿಂದ ಇದ್ದಾರೆ, ಯಾವ್ಯಾವ ಪಿಕ್ಚರ್ ಮಾಡಿದ್ರು ಅಂತ ಡೀಟೇಲ್ಸ್, ಯಾರು ಆರ್ಟಿಸ್ಟು, ಎಷ್ಟು ಕಡೆ ಆ್ಯಕ್ಟ್ ಮಾಡಿದ್ದಾರೆ, ಯಾವ್ಯಾವ ಸೀರಿಯಲ್ ಮಾಡಿದ್ದಾರೆ, ಹೊಸ ಫೋಟೋಸ್ಗಳು, ಈ ಥರ ಒಂದು ವ್ಯವಸ್ಥೆ ಮಾಡಿ kannadamedia.com ಅಂತ ಒಂದು ಲೋಕಾರ್ಪಣೆ ಮಾಡಿದೆ. KTVಯಿಂದ ಕರೆದ್ರು, ಸರ್ ನಾವು ಮಾಡ್ತಾಯಿದ್ದೀವಲ್ಲ ಅಂದರು.
ಎಲ್ಲ ಮಾತಾಡ.
ಅಂದೆ, ನಾವು ಮಾಡ್ತಾಯಿದ್ದೀವಲ್ಲ ಅಂದರು. ಮಾಡ್ಕೊಳ್ಳಿ ಸರ್, ನಾನು ಮಾಡಿದ್ದೀನಿ, ಯೂಸ್ ಆಗುತ್ತೆ ಅಂತ ಬಂದಿದ್ದೀನಿ ಅಂದೆ. ನೆಕ್ಸ್ಟ್ ವೀಕಲ್ಲೇ ಎಲ್ಲ ಆರ್ಟಿಸ್ಟ್ಗಳನ್ನ ಕರೆಸ್ಬಿಟ್ಟು 500-500 ರೂಪಾಯಿ ಇಸ್ಕೊಂಡ್ರು. ವೆಬ್ಸೈಟು ಇಲ್ಲ. ಕೊನೆ kannadamedia.com ಆಯಿತು. ಏನಾಯಿತು, 4 ವರ್ಷ ನನ್ನ ಜೋಬಿಂದ ನಾನು ಪಾರ್ಕಿಂಗ್ ಚಾರ್ಜಸ್ಸು, ಆಮೇಲೆ ವೆಬ್ ಸ್ಟೋರೇಜ್ ಚಾರ್ಜಸ್ ಕಟ್ಬಿಟ್ಟು 4-5 ವರ್ಷ ಆದಮೇಲೆ ಬಿಟ್ಬಿಟ್ಟೆ.
ನೋಡಿದ್ವಿ ಸರ್ ನಾವು ಅಲ್ಲಿ, ಅದೇ ನೋಡಿದ್ವಿ, ಇವಾಗ ಎಲ್ಲೋಯ್ತು ಅಂತ.
ಅದೇ ಒಳ್ಳೆ ಪ್ರಯತ್ನಕ್ಕೆ ಯೂಸ್ ಇಲ್ಲ. ನಾವೇನಕ್ಕೆ ಇವೆಲ್ಲ ಮಾಡಬೇಕು ಅಂತಂದರೆ, ನನಗೇನಾದ್ರು ಕನ್ಸು ಬಿದ್ದಿತ್ತಾ? ನನಗೇನಾದ್ರು ನಮ್ಮ ಮನೆಯಿಂದ ನಮ್ಮ ಅಪ್ಪ ಏನಾದ್ರು ಸುಮ್ಮನೆ ಬಾರೋ ಇವ್ರಿಗೆಲ್ಲ ಹೆಲ್ಪ್ ಮಾಡೋ ಅಂತ ಏನು ಹೇಳಿದ್ನಾ? ಇಲ್ಲ. ನಮ್ಮ ಒಳ್ಳೆ ಉದ್ದೇಶ ಒಳ್ಳೇದಾಗಿರಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಬಂದ್ವಿ. kannadamedia.com failure ಆಯಿತು. ಅದು ಇದ್ದಿದ್ದಿದ್ರೆ ನಿಮ್ಗೆ ಗೊತ್ತಿಲ್ಲ, ನನಗೆ ಫೋನ್ ಬರ್ತಾಯಿತ್ತು, ಇದು ಡೆಲ್ಲಿಯಿಂದ ಫೋನ್ ಬರೋದು, ಬಾಂಬೆಯಿಂದ ಫೋನ್ ಮಾಡೋದು, ಸರ್ ಈ ಆರ್ಟಿಸ್ಟ್ ನಂಬರ್ ಕೊಡ್ತೀರಾ ಅಂತ, ಬರೀ ಹೆಣ್ಮಕ್ಳಿದೆ. ನಾನು ಅದಕ್ಕೆ ಸರ್ ಅಲ್ಲೊಂದು ಪ್ಯಾನಲ್ ಇದೆ, ರಿಜಿಸ್ಟರ್ ಆಗಿ ನಿಮ್ಮ ಡೀಟೇಲ್ಸು ಫೋನ್ ನಂಬರ್ ಹಾಕಿ, ನಿಮಗೆ ಫೋನ್ ನಂಬರ್ ಸಿಗುತ್ತೆ. ಇಲ್ಲ ಹಂಗೆ ಹೇಳಿ ಅಂದರೆ ಫೋನ್ ಇಡ್ತೀಯಪ್ಪ, ಇಟ್ಬಿಡ್ತಾಯಿದ್ದೆ. ಸೊ ಎಷ್ಟು ಒಂದು ಇದು ಅಂದರೆ ಹೆಣ್ಮಕ್ಳ ನಂಬರ್ ಬೇಕಂತೆ, ಅಲ್ಲಿ ರಿಜಿಸ್ಟರ್ ಮಾಡ್ಕೊಂಡಲ್ಲಿ ಸಿಗಲ್ವಾ ಆರ್ಟಿಸ್ಟ್ ನಂಬರು? ರಿಜಿಸ್ಟರ್ ಮಾಡ್ಕೋಬೇಕಂತ ಡೀಟೇಲ್ಸ್ ಕೊಡ್ಬೇಕಲ್ಲ, ಅವ್ನು ಒಳ್ಳೆಯವನಾಗಿರೋ ರಿಜಿಸ್ಟರ್ ಮಾಡ್ಕೊಳ್ಳೋನು, ಇದು ತಲ್ಪುರ್ಕಾಗಿ ಬಿಟ್ಬಿಟ್ಟ. ಸಿಂಪಲ್. ಈ ಥರದ ಒಳ್ಳೆ ವ್ಯವಸ್ಥೆಗಳು ಯಾವತ್ತೂ ಅಷ್ಟೇ ಯೂಸ್ ಮಾಡ್ಕೊಂಡ್ರೆ ಯೂಸ್ ಆಗುತ್ತೆ ಸರ್. ಇವತ್ತಿಗೂ ಬಂದಿಲ್ಲ ಯಾವುದನ್ನು. ಯಾವ್ದಾದ್ರು ನೋಡಿದ್ದೀರಾ?
ಒಂದು website where all technicians and artist are found, ಒಂದು ಬುಕ್ ಇದೆ ಅಷ್ಟೇ. ಆ ಬುಕ್ಕಲ್ಲಿ ಎಲ್ಲರದು ಇಲ್ಲ.
ಅದು ಅಲ್ಲ, ಅದಕ್ಕೂ ದುಡ್ಡು
90%.
ಹಾಂ ಸರ್, ಅದು ಬಿಡಿ, ನಮ್ಮ ಒಳ್ಳೇದಕ್ಕೋಸ್ಕರ 1000 ರೂಪಾಯಿ ನಾವು ಕೊಡೋಣ, ಇಲ್ಲ ಅಂತ ಹೇಳಲ್ಲ.
ಕೊಡಬೇಕು, 1000 ರೂಪಾಯಿ. ಅಲ್ಲ, ನಿಮಗೇನೋ ಕೊಟ್ಟಿರೋ ಆಗದಂತ ನನ್ನ ಉದ್ದೇಶ ಅಷ್ಟೇ.
ಅದು ಆಯಿತು, ಅದು ಆಯಿತು, ಇನ್ ಫ್ಯೂಚರ್ ಒಂದು ಮಾಡೋಣ
ಅಲ್ಲ, ಚೆನ್ನಾಗಿ.
ಆ್ಯಕ್ಚುಲಿ CINEBAZZAR ಯಾವ ಥರ ಇನ್ವಾಲ್ವ್ಮೆಂಟ್, ಆ್ಯಕ್ಚುಲಿ ನಾವು ಪ್ರಾಜೆಕ್ಟ್ ಮಾಡ್ತಿದ್ದೀವಿ ಅಂತಂದರೆ ಬಿಗಿನಿಂಗ್ ಏನೋ ಇಡ್ತೀರಾ ಇಲ್ಲ ಎಂಡ್ ಆಫ್ ದಲ್ಲಿ ನಿಮ್ಮ ಹತ್ರ ನಾವು ಬರಬೇಕು?
ಸರ್. ಎಲ್ಲ ಎಲ್ಲ ಅದನ್ನೇ ಏನಂದರೆ ಕನ್ಫ್ಯೂಷನ್ಸು ಏನಂದರೆ ಫಸ್ಟ್ ಕ್ಲಿಯರ್ ಮಾಡಬೇಕಾಗಿರೋದು ಏನು ಗೊತ್ತಾ, CINEBAZZAR ಅನ್ನೋದು ಒಂದು ಡಿಜಿಟಲ್ ಥಿಯೇಟರು. ಈ ಡಿಜಿಟಲ್ ಥಿಯೇಟರು ಹೆಂಗೆ PVR INOX ಇದೆ, ಅದೇ ಥರ ಈ ಡಿಜಿಟಲ್ ಥಿಯೇಟರು ಎಲ್ಲರ ಮೊಬೈಲು, TV, laptop ಎಲ್ಲ ಕಡೆ ಆವರಿಸ್ಕೊಂಡು 177 ಕಡೆ ಒಂದು ಪ್ಲ್ಯಾಟ್ಫಾರ್ಮ್ ಇದು. ನೀವು ಸಿನಿಮಾ ತಗೊಂಬಂದರೆ ಒಂದು ಟಿಕೆಟಲ್ಲಿ ಏನು ಖರ್ಚಾಗುತ್ತೆ, ಇದು ಸಿಗುತ್ತೆ ಕಮಿಷನ್, ಇದು ರೇಟು, ಅದು 1 ಪಾರ್ಟ್ 70% ಅದು ನಿಮಗೆ ಸಿಗುತ್ತೆ
ಅಂದರೆ ನೀವು ನಮ್ಮ ಕಂಟೆಂಟ್ ನೋಡ್ಬಿಟ್ಟು ತೊಗೋತೀರಾ ಇಲ್ಲ ಹೇಗೆ?
ಸರ್. ಕಂಟೆಂಟ್ ಡೆಫಿನೆಟ್ಲಿ, ಯಾಕಂದರೆ ನೀವೇ ಯೋಚನೆ ಮಾಡಿ, ಒಂದು ಪಿಕ್ಚರ್ ನೋಡಬೇಕು ಅಂದರೆ ಟ್ರೈಲರ್ ನೋಡ್ತೀರಾ ಇಲ್ವಾ?
ನೋಡಿದೆ.
ಅದೊಂದು ಇನ್ವಿಟೇಷನ್ ಚೆನ್ನಾಗಿದ್ರೆ ಬರಲಿ ಒಳಗಡೆ. ಇನ್ವಿಟೇಷನೇ ಚೆನ್ನಾಗಿಲ್ಲ ಅಂತಂದರೆ ನಿಮ್ಮ ಟೈಮು ವೇಸ್ಟ್ ಮಾಡೋದು ಬೇಡ, ನಮ್ಮ ಸ್ಟೋರೇಜು ವೇಸ್ಟ್ ಮಾಡೋದು ಬೇಡ. ಸಿಂಪಲ್ ಲಾಜಿಕ್ಕು ಇದು. ನೋಡಿ, ಒಂದು ಚೆನ್ನಾಗಿಲ್ಲ ಅಂತಲ್ಲ, ಸರ್ ಹೇಳಿದ್ರು ಕ್ಯಾಮ್ರಾ ಒಂದು ಕಡಿಮೆ ಮಾಡಿ ಎಲ್ಲನೂ ಮಾಡಿಬಿಡ್ತೀನಿ ಲೋ ಬಜೆಟಲ್ಲಿ. ಸರ್ ಕ್ಯಾಮ್ರಾ ಸೂಪರಾಗಿರೋದು ಇಟ್ಕೊಳ್ಳಿ, ಇನ್ನು ಮಿಕ್ಕಿದ ಕಿತ್ತಾಕಿ, ಕಣ್ಣು ತಾನೇ ಮೇನ್ ನೋಡಬೇಕಾಗಿರೋದು, ಅದನ್ನು ಮಾಡಿದ್ರೆ ಸಾಕು
ಸೊ ಯಾಕಂದರೆ ಅಮೆಜಾನು ಬೇರೆ ಇದರೆಲ್ಲ ಇಂಥ ಕ್ವಾಲಿಟಿಯಲ್ಲೇ ಕ್ಯಾಮ್ರಾ ಶೂಟ್ ಮಾಡಬೇಕು ಅನ್ನೋ ಒಂದು ರೂಲ್ಸ್ ಇದೆ.
ಸರ್. ನಾನು ಕ್ಯಾಮ್ರಾ ಸ್ಪೆಸಿಫಿಕೇಷನ್ ಹೇಳಲ್ಲ ಸರ್, ನೋಡೋಕ್ಕೆ ಚೆನ್ನಾಗಿದ್ದರೆ ಸಾಕು.
ಒಳ್ಳೆ ಕ್ವಾಲಿಟಿ.
ನೀವು ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ, ನಾನು ನಿಮಗೆ ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ ನಾನು ಕೇಳಲ್ಲ. ಕ್ವಾಲಿಟಿ ಚೆನ್ನಾಗಿದೆಯಾ ನೋಡಿದ್ರೆ 4 ಜನ ನಿಮ್ಮ ಫ್ರೆಂಡ್ಸಿಗೆ ತೋರಿಸಿ, 4 ಜನ ಏಯ್ ಚೆನ್ನಾಗಿದೆ ಕಣೋ ಅಂದರೆ ಬನ್ನಿ, ಯಾವನಾರು ಒಬ್ಬ ಲೈ ಅಂದರೆ ಅಲ್ಲೇ ಇಟ್ಬಿಡಿ. <laughs> ಇದು ನಮ್ಮಿದು ಪ್ರಯತ್ನ. ಸೊ ಇಲ್ಲಿ ಸಿನಿಮಾ ಅಂತಂದರೆ 1 ಅವರ್ ಸಿನಿಮಾ ಮಾಡಿ ಸರ್, 2 ಅವರ್ ಬೇಡ, 1 ಅವರು ಡೆಫಿನೆಟ್ಲಿ ಕ್ಲಿಕ್ ಆಗುತ್ತೆ. 1 ಅವರ್ ಮಾಡಿ
ಸೊ 1 ಅವರ್ ಕಂಟೆಂಟ್ ನೀವು ಹಾಕ್ತೀರಾ? ಆ್ಯಕ್ಚುಲಿ ಸೆನ್ಸರ್ ಇರೋದೇ 90 ಅಬೌವ್ ಇದೆ.
ಹಾಕ್ತೀನಿ ಸರ್. ಸೆನ್ಸರು ಸೈಡ್ಗಿಡಿ ಸರ್, ಸೆನ್ಸರ್ ಸೈಡ್ಗಿಡಿ, ಸೆನ್ಸರ್ ಇಲ್ಲ ನಮ್ಮಲ್ಲಿ. ಇದು ನನ್ನ ಪ್ಲ್ಯಾಟ್ಫಾರ್ಮು, ನಮ್ಮದು.
ಸೊ ಇಂಡಿಯಾದಲ್ಲಿ ಒಪ್ಕೊಳ್ಳಲ್ಲ ಸರ್, ಇಂಡಿಯಾದಲ್ಲಿ ರೂಲ್ಸ್ ಇರೋದೇ
ಯಾವ ಇಂಡಿಯಾದ, ನಾನು ಇಂಡಿಯಾ ಕಂಪ್ನಿ ಅಲ್ಲ ಸರ್, 177 ಕಂಟ್ರೀಸಲ್ಲಿದ್ದೀನಿ
ಸೊ
ಇಲ್ಲ, ಇದು ಅಮೆಜಾನ್ ನೆಟ್ಫ್ಲಿಕ್ಸ್ ಇದೆಯಲ್ಲ, ಆ ಥರ ಸೇಮ್.
But Amazon ಅವ್ರದ್ದು ಸೆನ್ಸಾರ್ ಇರಬೇಕು
ಅವ್ರಿಗೂ ಇಲ್ಲ.
ಸರ್. ಅವರು ಏನು ಕೇಳ್ತಾರೆ ಅಂದರೆ,
because of ಅದೇ all ages.
All ages group ನೋಡ್ಬೋದಾ, ನಿಮ್ಮಲ್ಲಿ ಸರ್ಟಿಫಿಕೇಟ್ ಇದೆ, ನಂಗೆ ತಲೆನೋವು ತಪ್ಪುತ್ತೆ ಅಂತ.
ಇಲ್ಲ, ಆಗಿಲ್ಲ ಅಂದ್ರೆ.
ಇಲ್ಲ ಅಂದ್ರೆ ಅವ್ರ ಮೇಲೆ ಆಕ್ಷನ್ ತಗೊಂಡ್ರೆ ಅವರು ಅವ್ರು
ಈಗ ಆ್ಯಕ್ಚುಲಿ ಹೆಣ್ಮಕ್ಳು ಅವ್ರು ಇಲ್ಲ ಅಂದರೆ ಹೇಳ್ತಿದ್ದೆ, ಈ ಮೂವಿ ಲ್ಯಾಂಡಲ್ಲಿ ಪಿಕ್ಚರ್ ಹಾಕೋರು ಆಯಿತಾ, ಆ ಪಿಕ್ಚರ್ ಬಿಟ್ಗಳು ಸೇರಿಸೋರು, ಆ ಥರ ಏನಾದ್ರು ಮಾಡ್ತಾರಾ ಅನ್ನೋದಕ್ಕೆ ಸೆನ್ಸರ್ ಕೇಳ್ತಾರೆ ಅಷ್ಟೇ.
ಅಲ್ಲ, ಅದು ಕಂಪಲ್ಸರಿ ಅದು.
ಹಾಂ
ಯಾಕಂದ್ರೆ ಯೂನಿಯನ್ಸ್ ಎಲ್ಲ ಇದು ಮಾಡಿದಾಗ ಸೆನ್ಸರ್ ಗೈಡ್ಲೈನ್ಸ್.
ಅದೊಂದು ಮಾನದಂಡ, ಅದಕ್ಕೊಂದು ಮಾನದಂಡ.
ಹಾಂ ಅದು ಏನಂದರೆ ಎಷ್ಟು ಅವರ್ ಇದೆ, ಎಷ್ಟು ಸೆಕೆಂಡ್ಸ್ ಇದೆ, ಅದ್ರಲ್ಲಿ ಏನೋ ಸೇರ್ಸೋರ ಅಂತ ಕಂಡುಹಿಡಿಯೋದಕ್ಕೆ ಮಾತ್ರ ಅದು ಪ್ಯಾನಲ್. ನಮ್ಮಲ್ಲಿ ಸೆನ್ಸರ್ ನೆಸಿಟಿ ಇಲ್ಲ. ಆದರೆ ಒಂದೇನಪ್ಪ ಅಂತಂದರೆ, ಮೇಯ್ನು ಸಿನಿಮಾ ಏನಿದೆ ಕ್ಲೀನಾಗಿದೆ, ಅದನ್ನು ನಾವು ನೋಡ್ಬಿಟ್ಟು ಹಾಕ್ತೀವಿ. ನೆಕ್ಸ್ಟ್ ಲೆವೆಲ್ಗೆ ನಮ್ಮ ಕೈಲಿ ಆಗಲ್ಲ ಅಂತಂದ್ರೆ ಅದಕ್ಕೊಂದು ಟೀಮ್ ಸೆಟ್ ಮಾಡಿ ಅವ್ರು ಸಿನಿಮಾ ನೋಡ್ತಾರೆ, ಸರ್ ಇದು ಬೇಡ, ಇದಕ್ಕೆ ಯಾಕೋ ಒಂದು ಹಿಂದೂ ಮುಸ್ಲಿಂ ಗಲಾಟೆ ಇರೋದು ಹಾಕ್ಬೋದು, ಇಲ್ಲ ಯಾರ್ದೋ ಒಂದು ಮನೆ ಹಾಳು ಮಾಡೋ ಥರ ಒಂದು ಏನೋ ಇರ್ಬೋದು, ಅಂಥದ್ದು ಹಾಕಿ ನಾವ್ಯಾಕೆ ಸರ್ ಒಂದು ಪ್ರಚೋದನೆ ಕೊಡೋಣ.
ಅಲ್ವಾ? ಅದು ನಾವೇ ಮಾನದಂಡ ಕ್ಲಿಯರ್ ಮಾಡ್ಕೊಳ್ಳೋಣ. ಇಲ್ಲಿ ಸೆನ್ಸರ್ ಅಪ್ಲಿಕೇಬಲ್ ಇಲ್ಲ, ಯಾಕಂದರೆ ನೀವು ಇಂಡಿಯಾ ಸೆನ್ಸರ್ ಮಾಡಿಸಿದ್ರೆ ಅಮೇರಿಕ ಒಂದು ನನ್ನ ಸೆನ್ಸರ್ ಎಲ್ಲಪ್ಪ ಅಂತಾನೆ. ಸೊ ಅದಕ್ಕೆ ಅಲ್ಲಿ ಏನೂ ಬೇಕಾಗಿಲ್ಲ, ಸೆನ್ಸರೇ ಬೇಕಾಗಿಲ್ಲ.
ಅದು ಕಂಪಲ್ಸರಿ ಮಾಡಲೇಬೇಕಲ್ಲ.
ನಿಮ್ದು ಏನು ಕ್ವಾಲಿಟಿ ಇದೆ ಕರೆಕ್ಟಾಗಿ ನೋಡಿಕೊಂಡು ನಾವೇ ಅದನ್ನು ಅಪ್ಲೋಡ್ ಮಾಡೋಣ ಅಷ್ಟೇ. ಇಲ್ಲಿ ಸೆನ್ಸರ್ ನೆಸೆಸಿಟಿ ಇಲ್ಲ ಸರ್.
ಪ್ರೊಸೀಜರ್ ಏನು ಅಂತ ಹೇಳ್ಬಿಡ್ತೀರಾ?
ಕಾಂಟ್ರವರ್ಸಿ ಆಗುತ್ತೆ, ಪ್ಲಸ್
ಯಾವುದಕ್ಕೆ
ಪ್ರೊಸೀಜರ್ ಇವಾಗ let's say ನಂದೊಂದು ಮೂವಿ ಇದೆ, ಇವಾಗ ನೀವು ಅಪ್ಲೋಡ್ ಮಾಡಬೇಕು ಅಂತ ಆದ್ರೆ procedure, documents, whatever necessary ಹೇಳ್ಬಿಡ್ತೀರಾ?
ಏನೇನು ಏನೇನು
Sir? Documents ಅಂದರೆ ಈಗ ನಿಮ್ಮದು ಪ್ರೊಡ್ಯೂಸರ್ ಅಂತ ನೀವು ಹೇಳ್ಕೊತೀರ.
ತಿಳ್ಕೊಳ್ಳಿ.
ಸೊ ನಿಮ್ಮಲ್ಲಿ ಅದೊಂದು ಪ್ರೊಡ್ಯೂಸರ್ ಇದು ನೀವು ಪ್ರೊಡ್ಯೂಸರ್ ಅಂತ ಹೇಳ್ಬಿಟ್ಟು ನಿಮ್ಮ ಕಂಟೆಂಟ್ ತೊಗೊಂಬಂದರೆ ನಿಮ್ಮದು ಅಂತ ಗೊತ್ತಾಗತ್ತೆ ನಮಗೆ. ಯಾರೋ ತೊಗೊಂಬಂದು ಕೊಡಲ್ಲ ಸುಮ್ಮನೆ. ಆಮೇಲಿಂದ ಬ್ಯಾನರ್ ಇರುತ್ತೆ, ಬ್ಯಾನರ್ ಅಲ್ಟಿಮೇಟ್ಲಿ ಎಲ್ಲೋ ಒಂದು ಕಡೆ ರಿಜಿಸ್ಟರ್ ಆಗಿರುತ್ತೆ, 1, 2 or 3, ಇಲ್ಲ ರಿಜಿಸ್ಟರ್ ಆಗಿರಲ್ಲ. ಬಟ್ ನಾಲ್ಕೈದು ಜನ ಕೇಳಿದ್ರೆ ಇದೇ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ನಮ್ದೇನು ಸಮುದ್ರ ಅಲ್ಲ.
ಬ್ಯಾನರ್ ರಿಜಿಸ್ಟ್ರೇಷನ್ ಬೇಕೇ ಬೇಕಲ್ಲ
ಒಂದು ಏನು ಬೇಡ ಬಾಸ್, ಅಲ್ಲ ಏನು ಏನು ಬೇಡ.
ಅದು ಸೆನ್ಸಾರ್ ಸರ್ಟಿಫಿಕೇಟ್ ಇದ್ರೆ ನೀವು ಬ್ಯಾನರ್ ಆಗಿದೆ ಅಂತ ಅರ್ಥ.
ಸೆನ್ಸಾರ್ ಇಲ್ಲ ಅಂದರೆ ಬ್ಯಾನರ್ ನಿಮಗೆ ನಮಸ್ಕಾರ.
ಈಗ ಬ್ಯಾನರು ಬೇಡ ಬಾಸ್.
ಹಾಂ, ಓಕೆ.
ಈಗ ಒಂದು ಇಟ್ಟಿದ್ದೀರಾ, ಒಂದು ನೇಮ್ ಇಟ್ಟಿದ್ದೀರಾ, ಬಟ್ ನೀವು ಪ್ರೊಡ್ಯೂಸರ್ ನಮ್ಗೆ ಗೊತ್ತಾಗಬೇಕಲ್ಲ.
ಹಾಂ.
ನಾಲ್ಕು ಜನಕ್ಕೆ ಗೊತ್ತಾದರೆ ಆವಾಗ ಈಗ ನೀವು ಗುರುದೇಶ್ ಪಾಂಡೆ ಸಿನಿಮಾ ಎತ್ಕೊಂಡ್ಬಿಟ್ಟಿರ್ತೀರ, ಬಂದ್ಬಿಟ್ಟು ನಮಗೆ ಕೊಟ್ಬಿಡ್ತೀರಾ, ಅದು ಗುರು ಫಿಲಮ್ಮು, ಶಿಷ್ಯ ಕೊಟ್ಬಿಟ್ಟವನೆ, ಉದ್ದಲ್ಲೇ ಸಿರಿ ಹೋಯ್ತಲ್ಲ, ಹೆಂಗೆ ಹಾಕಿದ್ರು ಈ ಸಿನಿಮಾನ ಅಂತೇಳಿ ಗುರು ಬರ್ತಾನೆ. ಆ ಗುರುಗೆ ಮಾತಾಡೋಕೆ ನನ್ನ ಹತ್ರ ಏನಿದೆ? ಅದಕ್ಕೆ ಆ ಪ್ರೂಫ್ ಇಟ್ಕೊಂಡು ಅದನ್ನು ಮಾಡಿ.
ಸರ್, ರೆವಿನ್ಯೂ ಜನರೇಟ್ ಆಗುತ್ತಲ್ಲ, ಸೊ ಅದು GST ಕಟ್ಟಾಗಿ ಬರುತ್ತಾ ನಿಮ್ಮದು?
ಹ್ಞೂ
ಹೇಗೆ? GST ಕಂಪಲ್ಸರಿನಾ?
Yes sir, definitely sir.
So GST ಮಾಡಿದ್ರೆ ಬ್ಯಾನರ್ ರಿಜಿಸ್ಟರ್ ಆದಂಗೆ ಅಲ್ವಾ sir?
ಯಾಕಂದರೆ ಹೌದು ಸರ್,
That is a major document.
Intelligent Exactly.
GST compulsory. Compulsory
ನೋಡಿ ಸರ್,
ಇದೆ, ಅದು ಇದ್ರಲ್ಲಿ ಅಲ್ಲ.
ಇವತ್ತು ನಾವು ಏನೇ ಟ್ರಾನ್ಸಾಕ್ಷನ್ ಮಾಡಿದ್ರು ಬ್ಲ್ಯಾಕಲ್ಲಿ ಮಾಡೋದೇ ಬೇರೆ ಥರ ಇರುತ್ತೆ, ಬೇರೆ ಕೈ ಬೇರೆ ಏನೇ ಮಾಡಿದ್ರು ನಾವು ಒಂದು ದುಡ್ಡು ತೊಗೊಂಬರ್ತೀವಿ, ಜೂನಿಯರ್ ಆರ್ಟಿಸ್ಟ್ಗಳಿಗೆ ದುಡ್ಡು ಕೊಟ್ಬಿಟ್ವಿ, ಅದರಲ್ಲೂ ಬಿಲ್ ಹರಿಲೇಬೇಕು.
ಬನ್ನಿ, ಕೈ ಮಾಡಿ.
Everything is on detail. ನೀವೇನಾದ್ರು GST ಮಾಡಿಕೊಂಡ್ರೆ ಆ GST ನೀವು ವಾಪಸ್ ತೊಗೋಬೋದಲ್ಲ ಅಲ್ವಾ? ಅದು ಏನು
ಅದು ಟ್ಯಾಕ್ಸ್ ವ್ಯಾಟ್ ಅಂತ ಅದು ಈಗ ಮಾಡ್ದಂಗೆ ಆಗುತ್ತಲ್ಲ ನಿಮ್ಗೆ.
ಆನ್ಲೈನ್
ಯಾವುದು
GST ಇಲ್ಲ ಅಂತಂದ್ರೆ ನೀವು ಪ್ರತಿಯೊಂದು ಪ್ರಾಬ್ಲಮ್ ಅದು ಬ್ಲಾಕಲ್ಲೇ ಇರುತ್ತೆ. ಒಂದು ವೈಟ್ ಅಂತ ನಿಮಗೆ ಬ್ಲಾಕ್.
ಸೊ ಇವಾಗ ನಾರ್ಮಲ್ ಆಗಿ ಏನು ಬೇಕು ಹೇಳಿ ಸರ್ ಡಾಕ್ಯುಮೆಂಟ್? ಜಸ್ಟ್ ಸಿಂಪಲ್ ಆಗಿ.
ಸರ್? ನೋಡಿ, ನಿಮ್ಮದು ಸಿನಿಮಾ ಅಲ್ವಾ, ಎಲ್ಲಾದರೂ ಒಂದು ಕಡೆ ರಿಜಿಸ್ಟರ್ ಮಾಡಿಸೇ ಮಾಡಿಸಿರ್ತೀರಾ, ಇಲ್ಲ ಅಂದ್ರೆ ಒಂದು ಬಿಲ್ಸ್ ಏನಾರು ಇರ್ತದೆ ಮಾಡಿರೋದು.
ಓಕೆ.
ಸರ್ ನಂದೇ ಸಿನಿಮಾ ಅಂತ ಹೇಳ್ಕೊಂಬಂದಾಗ will go ಏನು ಗೊತ್ತಾ, ಸಿಂಪಲ್ ಲಾಜಿಕ್ಕು. ಒಂದು ಪ್ರೊಡಕ್ಷನ್ ಹೌಸ್ ಮಾಡೇ ಮಾಡಿರ್ತೀರ, ಒಂದು ರಿಜಿಸ್ಟರ್ ಮಾಡಿಸಿರ್ತೀರಲ್ವ ಕತ್ತೆ ಬಲ, GSTನಾರು ಮಾಡಿಸಿರ್ತೀರ, ಅಟ್ಲೀಸ್ಟ್ ಅಷ್ಟು ಮಾನದಂಡ ಆದರೆ ಸಾಕು.
ಹೌದು ಹೌದು ಹೌದು.
ಒಂದು
ಇವಾಗ ಇನ್ನೊಂದು 3000 ಒಂದು ಮೂವಿ ಮಾಡಿಲ್ಲ, ಅವತ್ತು ರಿಲೀಸ್ ಆಯಿತು ಥಿಯೇಟರಲ್ಲಿ
ಆಮೇಲೆ
ಹ್ಞೂ
ಯೂಟ್ಯೂಬಲ್ಲೂ ಅದು ಟ್ರೈಲರ್ ಬಿಟ್ಟಿದ್ವಿ, ಅದನ್ನ ಹಂಗೆ ಇದೆ, ಯಾರು ಕೊಟ್ಟಿದ್ದು ರೈಟ್ಸ್ ಏನು ಮಾಡಲೇ ಇಲ್ಲ. ಅದನ್ನ ನೆನಪು ಕೊಡ್ಬೋದು ತನಕ.
ಸರ್ ಡೆಫಿನೆಟ್ಲಿ 10 ವರ್ಷದ ಹಿಂದೆ ಸಿನಿಮಾ ಅಲ್ಲ, 20 ವರ್ಷದ ಸಿನಿಮಾ ತೊಗೊಂಬನ್ನಿ, ಹಳೇದು ಅದೇ 20 ವರ್ಷದ ಹಿಂದೆ ತೊಗೊಂಬನ್ನಿ, ನೋ ಪ್ರಾಬ್ಲಮ್.
4 ಇಯರ್ಸ್ ಆಯ್ತು.
ಟ್ರೈಲರ್ ಚೆನ್ನಾಗಿರ್ಬೇಕು. ನಾನು ಹೇಳಿದ್ನಲ್ಲ, 4 ಜನ ಫ್ರೆಂಡ್ಸಿಗೆ ಕೇಳಿ,
ಯೂಟ್ಯೂಬಲ್ಲಿ ಇದೆ ಟ್ರೈಲರ್.
ಹಿಂಗಂದರೆ ಹಾಕ್ಬಿಡೋಣ ಅಷ್ಟೇ. ಕ್ವಾಲಿಟಿ ಇರಬೇಕು. ಆಮೇಲೆ ಸುಮ್ಮನೆ ಅವ್ರು ಹೇಳಿದ್ರು ನಮ್ಮ ಬ್ರದರು, ಕಲಿವೀರ ಅರ್ಧಕ್ಕೆ ಎದ್ದು ಬಂದೆ ಅಂತ. ಸೊ ಏನಂದರೆ ಆ ಒಬ್ಬೊಬ್ರಿಗೆ ಒಂದೊಂದು ಇದಿರುತ್ತೆ. ಟ್ರೈಲರೇ ಮೇನ್ ಇನ್ವಿಟೇಷನ್, ಅದೇ ಚೆನ್ನಾಗಿಲ್ಲ ಅಂದರೆ. ಈಗ CINEBAZZAR ಅನ್ನೋದು ಏನು? ಡಿಜಿಟಲ್ ಥಿಯೇಟ್ರು 177 ಕಂಟ್ರೀಸಲ್ಲಿದೆ. ಪ್ರೊಡ್ಯೂಸರ್ಗೆ ಪರ್ಸೆಂಟೇಜ್ ಹೋಗುತ್ತೆ, 70% ಪರ್ಸೆಂಟೇಜು ಪ್ರೊಡ್ಯೂಸರ್ಗೆ ಹೋಗುತ್ತೆ. 30%ಅಲ್ಲಿ ನಮ್ದು ಏನೇನು ಇದಿದೆ ಅದು ಇದಾಗಿ ವರ್ಕೌಟ್ ಆಗುತ್ತೆ. ಈ ಪರ್ಸೆಂಟೇಜ್ ಅನ್ನೋದು ಫ್ಲಕ್ಚುಯೇಷನ್ ಮಾಡ್ಬೋದು, ಅದು ನಮಗೆ ಬಿಟ್ಟಿದ್ದು. ಈಗ ನಮಗೆ ಇಲ್ಲ, ನಮಗೆ ಸರ್ ಇಲ್ಲ ಏನೋ ಬೇಕು ಅಂತಂದರೆ ಎಸ್ ಅವರು ನೋಡ್ಕೊಂಡು ಮಾಡೋಣ. ನಾವು ದುಡ್ಡುಗೋಸ್ಕರ ಮಾಡಿಲ್ಲ ಇದನ್ನ, ಮಾಡಿರೋದು ಒಂದು ಬೇಕಿತ್ತು ನೀಡ್, ಅದಕ್ಕೆ ಮಾಡಿದ್ದೀವಿ. ಬಟ್ ಇದು ಗೆದ್ದರೆ ನಾಲ್ಕು ಜನಕ್ಕೆ ಒಳ್ಳೇದಾಗತ್ತೆ, ನಮ್ಮಿಂದ ಒಳ್ಳೇದು ಮಾಡಬೇಕು ಅನ್ನೋದಕ್ಕೆ ಇದು ಮಾಡಿರೋದಷ್ಟೇ. ಆಮೇಲೆ ಯಾವುದು ಪ್ಲ್ಯಾಟ್ಫಾರ್ಮ್ಸ್ ಇಲ್ಲ, ಇಲ್ಲದೆ ಇರೋದ್ರಿಂದ ನಾವು ಮಾಡಿಬಿಟ್ಟು ನಾವು ನಮ್ಮ ಗ್ರೋತ್ ಇದ್ದರೆ ಅದೊಂಥರ ನಾಲ್ಕು ಜನಕ್ಕೆ ನೆರಳು ಕೊಡೋಂಗೆ ಆಗಬೇಕು ಅನ್ನೋ ಥರನೇ ಮಾಡಿರೋದು. CineBazaar is nothing but it's a digital theatre, future technology. ಮೊಬೈಲೆಲ್ಲ next ಈ ಗ್ಲಾಸಸ್ಸಲ್ಲೂ ಬಂದ್ಬಿಟ್ಟಿದೆ ಆಲ್ರೆಡಿ. ಆ ಗ್ಲಾಸಲ್ಲೂ ಪಿಕ್ಚರ್ ನೋಡ್ಕೊಂಡು ಒಂದು ಕಣ್ಣು ಪಿಕ್ಚರ್ ನೋಡ್ಕೊಂಡು ಒಂದು ಕಣ್ಣಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಸೊ ಹಂಗೆ ಮಲ್ಟಿ ಟಾಸ್ಕಿಂಗ್ ಆಗ್ಬಿಟ್ಟಿದ್ದೀವಿ ನಾವು. So future is enabled. ಇವಾಗ ಏನಾಗಿದೆ, ನಾನು ಹೇಳಿದ್ನಲ್ಲ ಸರ್, ಥಿಯೇಟ್ರು ಕಡಿಮೆ ಇದೆ, ಥಿಯೇಟ್ರುಗಳಲ್ಲಿ ಜನ ನೋಡೋಕ್ಕೆ ಬರ್ತಾರೋರು ಕಡಿಮೆ ಆಗಿದ್ದಾರೆ, ನಾವು ಜನಗಳಿಗೆ ರೀಚ್ ಆಗ್ತಾ ಇಲ್ಲ, ಪೈರಸಿ ಹೈಪಲ್ಲಿ ಜನಗಳಿಗೆ ರೀಚ್ ಆಗ್ತಾ ಇದೆ, ನಾವು ಮಾಡಿರೋದನ್ನು ಪುಕ್ಸಟೆ ಹೋಗಂಗೆ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಕಂಟ್ರೋಲ್ ಮಾಡಿ ಫಸ್ಟು ಸಿನಿಮಾನ ಯಾವ ರೀತಿ ಮಾಡಿದ್ವಿ, ಹೆಂಗೆ ಜನಕ್ಕೆ ರೀಚ್ ಮಾಡಬೇಕು, ಒಂದು ಲೈನ್ ಅಪ್ ಮಾಡಿಕೊಂಡು ಜನಕ್ಕೆ ರೀಚ್ ಆಗೋಣ. ನಾಲ್ಕು ಜನ ಇದ್ದರೆ ನಾಲ್ಕು ಜನಕ್ಕೆ ದುಡ್ಡು ಬಂದರೆ ನಾಲ್ಕು ಜನ ಬಿಸ್ನೆಸ್ ಸ್ಟ್ರಾಟಜಿ ಆಗುತ್ತೆ ಅಷ್ಟೇ.